ಪೂರ್ತಿ ಪ್ಯೂರ್ ಕರೆಂಟ್ ಬೇಡವೇ ಬೇಡ ಸರ್.
ಹಾಂ,
ಇದು ಜಸ್ಟ್ ಸೋಲಾರ್ ಮೇಲೆ ರನ್ ಆಗುತ್ತೆ ಸರ್ ಇದು. ಆಮೇಲೆ ನೀವು ಎಲ್ಲೋ ದೂರದಲ್ಲಿ ಮನೆ ಇರುತ್ತೆ, ಹೊಲದಲ್ಲಿ ಮನೆಯಲ್ಲಿರುತ್ತೆ, ಅಲ್ಲಿ ಕೂಡ ನೀವು ಈ ಮಷಿನ್ ರೊಟ್ಟಿ, ಸಜ್ಜಿ ರೊಟ್ಟಿ, ಆಮೇಲೆ ಚಪಾತಿ, ಹಪ್ಪಳ ಎಲ್ಲಾನು ನೀವು ಈ ಮಷಿನ್ ಒಳಗಡೆ ಮಾಡ್ಕೋಬಹುದು ಸರ್.
ಓಕೆ ಓಕೆ
ಇದು ಬಂದ್ಬಿಟ್ಟು ಸರ್ ನಿಮ್ಗೆ ಮೂರಿಂದ ನಾಲ್ಕು ಅವರು ಒಂದು ಚಾರ್ಜ್ಗೆ ಇದು ಮಷಿನ್ ರನ್ ಆಗುತ್ತೆ.
ಓಕೆ
ಒಂದು ತಾಸಿಗೆ ಸರ್ ನೀವು ಈ ಮಷಿನ್ ಒಳಗಡೆ ನೀವು ನಾಲ್ಕುನೂರಿಂದ ಐದ್ನೂರು ರೊಟ್ಟಿ ಈ ಮಷಿನ್ ಒಳಗಡೆ ಮಾಡ್ಕೋಬಹುದು. ಇದ್ರೊಳಗಡೆ ನೀವು ಮನೆಯೊಳಗಡೆನೆ ಒನ್ ಎಚ್ ಪಿಲಿ ನೀವು ಎಲ್ಲಾ ತರದ ಧಾನ್ಯಗಳನ್ನ ಹಿಟ್ಟು, ರವೆ, ನುಚ್ಚು ಮಾಡೋದ್ರ ಜೊತೆಗೆ ಮಸಾಲೆ, ಅರ್ಶಿನ ಬೇರ್ ಹಾಕಿ ಖಾರದ ಪುಡಿ, ಅರ್ಶಿನ ಪುಡಿ ಇದನ್ನೆಲ್ಲ ನೀವು ಈ ಮಷಿನ್ ಒಳಗಡೆ ಮಾಡ್ಕೋಬಹುದು ಸರ್.
ಹಾಂ
ರೈತರಿಗಾಗಿ ಸ್ಪೆಷಲ್ ಎಡಿಷನ್ ಇದು ಮಿನಿ ಕಮರ್ಷಿಯಲ್ ಅಂತ ಹೇಳಿ.
ಹಾಂ ಸರ್.
ಇದ್ರೊಳಗಡೆ ನೀವು ಸಿಂಗಲ್ ಫೇಸ್ ಅಲ್ಲೇ ರನ್ ಆಗುತ್ತೆ ಸರ್. ಇದಾದ್ರೂ ಕೂಡ ಮನೆ ಕರೆಂಟ್ ಮೇಲೆ ರನ್ ಆಗುತ್ತೆ.
ಹಾಂ,
ಆದ್ರೆ ಮೂರ್ ಎಚ್ ಪಿ ಇರುತ್ತೆ ಸರ್ ಮೋಟ್ರು. ಇದಕ್ಕೆ ಬಂದು ನಿಮ್ಗೆ ಗ್ರೈಂಡಿಂಗ್ ಕೆಪಾಸಿಟಿ ಒಂದ್ ಗಂಟೆಗೆ ಹದಿನೈದು ಕೆಜಿ ಹಿಟ್ಟು, ಒಂದ್ ಮೂವತ್ತರಿಂದ ಮೂವತ್ತೈದು ಕೆಜಿ ರವೆ ಮತ್ತೆ ನುಚ್ಚು ಮಾಡ್ಕೋಬಹುದು ಸರ್.
ಓಕೆ,
ಇದು ಒಂದ್ ಗಂಟೆಗೆ ಇಪ್ಪತ್ತ ಎರಡರಿಂದ ಇಪ್ಪತ್ತೈದು ಕೆಜಿ ಹಿಟ್ಟು ಬರುತ್ತೆ ಸರ್.
ಹಾಂ ಹಾಂ
ಇದು ಅರವತ್ತರಿಂದ ಎಪ್ಪತ್ತು ಕೆಜಿ ನಿಮ್ಗೆ ನುಚ್ಚು ಮಾಡ್ಕೋಬಹುದು ಸರ್ ಈ machine.
okay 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 sir. ಯಾಕಂದ್ರೆ ನಮಗೆ ಇದು ಇದರಲ್ಲಿ ಸಿಂಗಲ್ ಫೇಸ್ ಬೇಕಂದ್ರೆ ಅದನ್ನು ಸಿಗತ್ತೆ, ತ್ರೀ ಫೇಸ್ ಬೇಕಂದ್ರೆ ಅದನ್ನು ಸಿಗತ್ತೆ.
ಅದು ಸಿಗುತ್ತೆ ಸರ್, ಸಿಗುತ್ತೆ ಸರ್.
ಹಾಂ,
ಆಮೇಲೆ ಫೌಂಡೇಶನ್ ಕೂಡ ಅವಶ್ಯಕತೆ ಬೀಳಲ್ಲ ಸರ್. ಈಗ ನೀವು ನೋಡ್ಬೋದು, ಈಸಿಯಾಗಿ ಮೂವ್ ಮಾಡ್ಬೋದು ಸರ್ ಈ ಗಿರಣಿನ, ಈ ತರ ಇರುತ್ತೆ.
ಓಕೆ ಓಕೆ. ವೀಲ್ ಇದೆ ಏನು ಸರ್ ಇದಕ್ಕೆ?
ಹಾ ಸರ್, ವೀಲ್ ಬರುತ್ತೆ.
ಓಕೆ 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 ಸರ್.
ಇದು ನಿಮ್ಗೆ ಚಿಲ್ಲಿ ಮಸಾಲಾ ಮಷಿನ್ ಅಂತ ಕರಿತೀವಿ.
ಹಾಂ ಸರ್,
ಇದ್ರೊಳಗಡೆ ಸರ್ ನಿಮ್ಗೆ ಎರಡ್ ಎಚ್ ಪಿ, ಮೂರ್ ಎಚ್ ಪಿ, ಐದ್ ಎಚ್ ಪಿ ಒಳಗೂ ಬರುತ್ತೆ. ಇದ್ರೊಳಗಡೆ ಒಣ ಮೆಣಸಿನ್ಕಾಯಿ ಹಾಕಿ ಖಾರದ ಪುಡಿ ಮಾಡ್ಕೋಬಹುದು ಸರ್, ಅರ್ಶಿನ ಬೇರ್ ಹಾಕಿ ಅರ್ಶಿನ ಪುಡಿ ಮಾಡ್ಕೋಬಹುದು. ಆಮೇಲೆ ಧನ್ಯಾ ಹಾಕಿನೂ ಕೂಡ ನೀವು ಮಸಾಲೆ ಮಾಡ್ಕೋಬಹುದು, ಒಣ ಮಸಾಲೆ ಮಾಡ್ಕೋಬಹುದು. ಆಮೇಲೆ ಹಸಿ ಚಟ್ನಿ ಇದ್ರು ಮಾಡ್ಕೋಬಹುದು.
ಓಕೆ.
ಬನ್ನಿ ಸರ್, ಇದನ್ನ ಒಳಗಡೆ ಚೇಂಬರ್ ತೋರಿಸ್ತೀನಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿರೋದು SHRI BHAGYALAXMI ENTERPRISESಗೆ. ಇದು ಸವಣೂರದಲ್ಲಿ ಇದೆ ಸ್ನೇಹಿತರೆ. ಸವಣೂರದಲ್ಲಿ ನಿಮಗೆ ಅಡ್ರೆಸ್ ಟೋಟಲ್ ಆಗಿ ಎಲ್ಲ ತಿಳಿಸ್ಕೊಡ್ತೇನೆ. ಇವ್ರ ಹತ್ರ ನಿಮಗೆ ಒಂದು ರೊಟ್ಟಿ ಮಾಡೋದು ಮಿಷಿನ್ ಸ್ನೇಹಿತರೆ. ರೊಟ್ಟಿ ಮಾಡೋದು ಮಿಷಿನ್ ನಿಮಗೆ ಸೋಲಾರ್ ಇದೆ. ಇಲ್ಲೇ ಇಲ್ಲೇ ನೋಡ್ಕೋಬೋದು, ಸೋಲಾರ್ ಮಷಿನ್ ಇದೆ. ಇದು ಆಲ್ರೆಡಿ ಸೋಲಾರ್ಲಿಂದ ಆನು ಇದೆ, ನೋಡ್ಕೋಬೋದು. ಸೋಲಾರ್ಲಿಂದ ಇದು ಮಷೀನು ಆನ್ ಇದೆ. ಅದೇ ಥರ ಇವ್ರು ಇವ್ರ ಹತ್ರ ನಿಮಗೆ ತುಂಬ ಥರದ್ದು ಮಷಿನ್ಸ್ ಎಲ್ಲ ಸಿಗ್ತಾವೆ. ನಿಮಗೆ ಗಿರ್ನಿ ಆಯಿತು, ಈ ಥರ ನಿಮಗೆ ಎಣ್ಣೆ ಮಷೀನ್ ಗಾನಿ ಬೇಕಂತ ಹೇಳಿದ್ರೆ ಸಣ್ಣ ಚಿಕ್ಕ ನಿಮಗೆ ಬೇಕಂದ್ರೆ ಅದನ್ನು ಸಿಗತ್ತೆ, ಕಮರ್ಷಿಯಲ್ ಬೇಕಂದ್ರೆ ಅದನ್ನು ಸಿಗತ್ತೆ. ಅದೇ ಥರ ನಿಮಗೆ ಇಲ್ಲೇ ಎಲ್ಲ ಮಸಾಲ ಆಯಿತು, ನೀವು ಏನು ಬೇಕಾದ ಇದರಲ್ಲಿ ಎಲ್ಲ ಹಸಿ ಇರಲಿ ಒಣದಿರಲಿ ಎಲ್ಲ ನೀವು ಮಸಾಲೆ ಎಲ್ಲ ರೆಡಿ ಮಾಡ್ಕೋಬೋದು. ಇದು ಮಷೀನ್ ಇದೆ, ಖಾರ ಕಟ್ಟೋದು ಮಷೀನ್ ಇದೆ. ಅದೇ ಥರ ಇಲ್ಲೇ ನಿಮಗೆ ಗಿರ್ನಿ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ ಅವು ಅದಾವೆ. ಅದೇ ಥರ ನಿಮಗೆ ಮನೆಗೆ ಯೂಸ್ ಮಾಡೋದು ಸಣ್ಣ ಮಷಿನ್ ಬೇಕಂತ ಹೇಳಿದ್ರೆ ಅದನ್ನು ಇದೆ, ಕಮರ್ಷಿಯಲ್ ಆಗಿ ಯೂಸ್ ಮಾಡೋದು ಅದನ್ನು ಸಿಗತ್ತೆ. ಇದು ಯಾವ್ಯಾವ ಮಷಿನ್ ಅದಾವೆ, ಏನೇನು ಅದಾವೆ, ಯಾವ ಥರ ನೀವು ಪರ್ಚೇಸ್ ಮಾಡ್ಬೋದು, ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಗೊಳ್ಳೋಣ. ಈಗ ಸರ್ಗೆ ಭೇಟಿಯಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸರ್ ಸರ್ ಸ್ವಲ್ಪ ನಮ್ಮ ವ್ಯೂವರ್ಗೆ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಎಂಟರ್ಪ್ರೈಸಿನ ಹೆಸರು ಒಂದು ತಿಳಿಸ್ಕೊಡಿ, ಎಲ್ಲೇ ಬರುತ್ತೆ ಇದು?
ಸರ್ ನಮಸ್ತೆ. ಓಕೆ ಸರ್. ಸರ್ ನಮ್ಮ ಹೆಸರು ಬಂದ್ಬಿಟ್ಟು ಯಶವಂತ್ ಅಂತ ಹೇಳಿ.
ಹಾಂ ಸರ್,
ನಮ್ಮ ಆಫೀಸ್ ಬಂದ್ಬಿಟ್ಟು SHRI BHAGYALAXMI ENTERPRISES, Savanur ಅಂತ ಹೇಳಿ, ಹಾವೇರಿ ಡಿಸ್ಟಿಕ್ ಸವಣೂರು ತಾಲೂಕಲ್ಲೇ ಇರುವಂಥದ್ದು ಸರ್.
ಹಾಂ ಸರ್, Okay sir. Sir, ನಿಮ್ಮ ಹತ್ರ ಯಾವ ಯಾವ ಮಷಿನ್ ಸಿಗ್ತಾವೆ ಸರ್ ಇಲ್ಲೇ?
ಸರ್ ನಮ್ಮ ಕಡೆ ಡೊಮೆಸ್ಟಿಕ್ ಅಂತ ಹೇಳಿ ಮನೆಯ ಉಪಯೋಗಕ್ಕಂತ ಆಗಿ ಹಿಟ್ಟಿನ ಗಿರಣಿ ಆಗಿರ್ಬೋದು, ಮನೆ ಎಣ್ಣೆಗಾಣ ಆಗಿರ್ಬೋದು, ಆಮೇಲೆ ಕಮರ್ಷಿಯಲ್ ಬೇಕಂದ್ರೆ ಹಿಟ್ಟಿನ ಗಿರಣಿ, ಖಾರ ಕುಟ್ಟ ಮಷೀನು, ಮಸಾಲಾ ಮಷಿನ್ಸು, ಆಮೇಲೆ ಎಣ್ಣೆಗಾಣ, ರೋಟ್ರಿ ಮಾಡಲ್ಸು, ಬೆಲ್ಟ್ ಮಾಡಲ್ಸು ಎಲ್ಲ ಸಿಗುತ್ತೆ ಸರ್ ಅದರಲ್ಲಿ.
ಹಾಂ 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 ಎಲ್ಲ ಸಿಗತ್ತೆ.
ಇದು ಏನಿದೆ ಅಲ್ಲ ಸರ್, ಪೂರ್ತಿ box type one H P ಇಂದ ಚಾಲು ಆಗುತ್ತೆ ಸರ್, ಡೊಮೆಸ್ಟಿಕ್ ಅಂತ ಹೇಳಿ. ಈ ಮಷಿನ್ ಏನಿದೆ ಅಲ್ಲ ಸರ್, ಬಂದ್ಬಿಟ್ಟು ಒನ್ ಎಚ್ ಪಿ ಅಲ್ಲಿ ಆಪರೇಟ್ ಆಗೋಂಥದ್ದು.
ಹಾಂ ಸರ್.
ಆಮೇಲೆ ಮನೆ ಕರೆಂಟ್ ಮೇಲೆನೆ ರನ್ ಆಗುತ್ತೆ ಸರ್ ಇದು.
ಹಾಂ ಸರ್.
ಇದು one H P flour mill ಅಂತ ಕರಿತೀವಿ, ಮನೆ ಹಿಟ್ಟಿನ ಗಿರಣಿ. ಇದು ಪೂರ್ತಿ ನಾರ್ಮಲ್ ಸರ್, ಇದು ನಾವು ತೋರಿಸ್ತಿರೋದು ಕ್ವಾಲಿಟೀಸ್ ಅದ್ರ ಬಗ್ಗೆ ಹೇಳ್ತೀನಿ. ಮತ್ತೆ ಇದ್ರೊಳಗಡೆ ನೀವು ಜೋಳ, ಗೋಧಿ, ಅಕ್ಕಿ, ರಾಗಿ, ಸಜ್ಜೆ, ನವಣೆ ಈ ತರ ಧಾನ್ಯಗಳೇನ್ ಬರುತ್ತಲ್ಲ ಸರ್ ಮನೆ ಯೂಸಸ್ಗೆ, ಹಪ್ಪಳದ ಹಿಟ್ಟು ಎಲ್ಲ ನೀವು ಈ ಮಷಿನ್ ಒಳಗಡೆ ಹಾಕಿ ಹಿಟ್ಟು, ರವೆ, ನುಚ್ಚು ಮಾಡ್ಕೋಬಹುದು ಸರ್.
ಓಕೆ ಸರ್. ಹಾಂ Okay sir.
ಇದು ಒಂದ್ ಗಂಟೆಗೆ ನಿಮಗೆ ಜೀರೋ ಪಾಯಿಂಟ್ ಎಪ್ಪತ್ತೈದು ಯೂನಿಟ್ ಕನ್ಸಂಪ್ಷನ್ ಇದೆ ಸರ್ ಈ machine. One H P motor ಇದ್ರ one H P motor sir.
Okay okay sir. One H P motor ಇರುತ್ತೆ sir. Okay.
ಇದು one H P motor sir. ಇದ್ರೊಳಗಡೆನೆ ಇದು ಟಾಪ್ ಎಂಡ್ ವರ್ಷನ್ ಅಂತ ಕರಿತೀವಿ, ಅಂದ್ರೆ ಇದು ಟೂ ಇನ್ ಒನ್ ಮಾಡೆಲ್ ಅಂತ ಕರಿತೀವಿ ಸರ್.
ಹಾಂ ಸರ್.
ಈಗ ಮನಿ ಪೂರ್ತಕ ಅಂತಂದ್ರೆ ಸರ್ ಹೊರಗಡೆ ನಾವು ಹೋಗೋದೇ ಬೇಡ.
ಓಕೆ.
ಸ್ವಲ್ಪ ಮಟ್ಟಿಗೆ ಖಾರದ ಪುಡಿ ಆಗಿರ್ಬೋದು, ಅರ್ಶಿಣ ಬೇರ್ ಹಾಕಿ ಅರ್ಶಿಣ ಪುಡಿ ಆಗಿರ್ಬೋದು, ಆಮೇಲೆ ಒಣ ಮಸಾಲೆ ಎಲ್ಲ ಏನಾದ್ರು ಹಾಕೋಬೇಕಂತಂದ್ರೆ ಸಪರೇಟ್ ಆಗಿ ಈ ಮಷಿನ್ಗೆ ಇದು ಹಾಪರ್ ಎಡಿಷನಲ್ ಬರುತ್ತೆ ಸರ್ ಇದು.
ಹ್ಞೂ ಹಾಂ ಸರ್. ಓಕೆ ಓಕೆ.
ಇದ್ರೊಳಗಡೆ ನೀವು ಮನೆಯೊಳಗಡೆನೆ ಒನ್ ಎಚ್ ಪಿಲಿ ನೀವು ಎಲ್ಲಾ ತರದ ಧಾನ್ಯಗಳನ್ನ ಹಿಟ್ಟು, ರವೆ, ನುಚ್ಚು ಮಾಡೋದ್ರ ಜೊತೆಗೆ ಮಸಾಲೆ, ಅರ್ಶಿಣ ಬೇರ್ ಹಾಕಿ ಖಾರದ ಪುಡಿ, ಅರ್ಶಿಣ ಪುಡಿ ಇದನ್ನೆಲ್ಲ ನೀವು ಈ ಮಷಿನ್ ಒಳಗಡೆ ಮಾಡ್ಕೋಬಹುದು ಸರ್.
ಹಾಂ ಓಕೆ ಓಕೆ ಸರ್. ಇದು ನಮಗೆ ತೆಗ್ಯಾಕೂ ಬರ್ತೈತಿ, ಹಾಕೋಕ್ಕೂ ಬರ್ತೈತಿ ಸರ್.
ಹೌದು, ಈ ತರ ಒಂದು ಹಾಪರ್ ಎಡಿಷನಲ್ ಆಗಿ ಕೊಡ್ತೀವಿ ಸರ್ ನಾವು ಇವಕ್ಕೆ. ಒನ್ ಎಚ್ ಪಿ ಒಳಗಡೆ ಈ ತರ ಹಾಪರ್ನ ಸೆಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ಇಲ್ಲಿ ಹೊರಗಡೆಯಿಂದ ಮೆಣಸಿನ್ಕಾಯಿ ಹಾಕಿ ಖಾರದ ಪುಡಿ, ಅರ್ಶಿಣ ಬೇರ್ ಹಾಕಿ ಅರ್ಶಿಣ ಪುಡಿ, ಚಕ್ಕಿ, ಲವಂಗ, ಏಲಕ್ಕಿ, ಧನ್ಯ ಹಾಕಿ ಒಣ ಮಸಾಲೆ ಕೂಡ ನೀವು ಈ ಮಷಿನ್ ಒಳಗಡೆ ಮಾಡ್ಕೋಬಹುದು.
ಹಾಂ ಸರ್. ಓಕೆ ಓಕೆ ಸರ್. ಯಾಕಂದ್ರೆ ಒಂದೇ ಮಷಿನ್ದಲ್ಲಿ ಮಲ್ಟಿಪಲ್ ಯೂಸ್ ಮಾಡ್ಕೋಬೋದು.
ಮಲ್ಟಿ ಬರುತ್ತೆ ಸರ್.
ಓಕೆ ಓಕೆ ಸರ್.
ಇದು ನಿಮಗೆ ರೈತರಿಗಾಗಿ ಅನುಕೂಲ ಆಗಂತದ್ದು.
ಈಗ
ಇದು ಎರಡು ಎಚ್ ಪಿದು ಫುಲ್ಲಿ ಆಟೋಮೆಟಿಕ್ ಮಷಿನ್ ಅಂತ ಬರುತ್ತೆ ಸರ್ ಇದು.
ಹಾಂ ಸರ್.
ಇದ್ರೊಳಗಡೆ ಎಲ್ಲಾ ಧಾನ್ಯಗಳಾಗಿರ್ಬೋದು ಸರ್. ಈಗ ನಾ ಏನ್ ಹೇಳಿದ್ನಲ್ಲ, ಜೋಳ, ಗೋಧಿ, ಅಕ್ಕಿ, ರಾಗಿ ಎಲ್ಲ ಈ ಮಷಿನ್ ಒಳಗಡೆ ನೀವು ಹಿಟ್ಟು, ರವೆ, ನುಚ್ಚು ಮಾಡೋದ್ರ ಜೊತೆಗೆ ರೈತರಿಗಾಗಿ ಸ್ಪೆಷಲ್ ಎಡಿಷನ್ ಸರ್ ಇದು.
ಹಾಂ ಸರ್.
ಇದ್ರೊಳಗಡೆ ನೀವು ಮೆಕ್ಕೆಜೋಳ ನುಚ್ಚು, ಸೊರಗ್ ಜೋಳ ನುಚ್ಚು ಅಂತ ಏನ್ ಕರೀತಾರಲ್ಲ ರೈತರು, ಅದನ್ನ ನೀವು ಸ್ವಲ್ಪ ಜಾಸ್ತಿ ಹೊಡ್ಕೋಬಹುದು ಸರ್.
ಓಕೆ
ಇದು ಚೇಂಬರ್ ಬೇಕಂದ್ರೆ ನೋಡ್ಬೋದು, ಪೂರ್ತಿ ಕ್ವಾಲಿಟಿ.
ಓಕೆ ಓಕೆ. ಯಾಕಂದ್ರೆ ಅದು ನಾವು ಫಸ್ಟ್ ತೋರಿಸಿದ ಮಷೀನು ಅದು ಮನೆಯಲ್ಲಿ ಯೂಸ್ ಮಾಡ್ಕೋಬೋದು.
ಡೊಮೆಸ್ಟಿಕ್ ಸರ್, ಡೊಮೆಸ್ಟಿಕ್, ಇವೆಲ್ಲ ಡೊಮೆಸ್ಟಿಕ್
ಓಕೆ ಓಕೆ. ಯಾಕಂದ್ರೆ ನಮಗೆ ಒಂದು ಕೆ ಜಿ ಹತ್ತು ಕೆ ಜಿ ಒಳಗಿತ್ತಂದ್ರೆ ಅದ್ರಾಗ ಮಾಡ್ಕೋಬೋದು.
ಅಷ್ಟೇ ಬರುತ್ತೆ.
ಇದರಲ್ಲಿ ಒಂದು ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿ ಬೇಕಾದ್ರೆ ಅದನ್ನು ಮಾಡ್ಕೋಬೋದು ಸರ್.
ದನಗಳಿಗೆ ನುಚ್ಚಾದ್ರೆ ಇಪ್ಪತ್ತೈದರಿಂದ ಮೂವತ್ತು ಕೆಜಿ ಬರುತ್ತೆ ಸರ್ ಇದರಲ್ಲಿ.
ಹಾಂ ಸರ್.
ಹಿಟ್ಟು ಬೇಕಂತಂದ್ರೆ ನಿಮ್ಗೆ ಹತ್ತರಿಂದ ಹನ್ನೆರಡು ಕೆಜಿ ಎರಡು ಎರಡು ಎಚ್ ಪಿ ನಿಮ್ಗೆ ಗ್ರೈಂಡಿಂಗ್ ಕೆಪಾಸಿಟಿ ಇದೆ ಸರ್.
ಓಕೆ ಓಕೆ ಸರ್.
ಇದು ರೈತರಿಗಾಗಿ ಅನುಕೂಲ ಆಗುತ್ತೆ ಸರ್ ಇದು.
ಹೌದು ಸರ್.
ಹೌದು,
ಯಾಕಂದ್ರೆ ಅವರು ಅಲ್ಲಿ ಇಲ್ಲಿ ತೊಗೊಂಡು ಹೋಗಬೇಕು, ಮಾಡ್ಕೋದು ಭಾಳ ಇದಾಗತ್ತೆ.
ತಗೊಂಡೋಗೋದು ಬರೋದು ಎಲ್ಲ ಹಾಂ
ಯಾಕಂದ್ರೆ ಮನೇಲಿ ಇತ್ತಂದ್ರೆ ಎಲ್ಲಾನು ಇದರಲ್ಲಿ ಮಾಡ್ಕೋಬೋದು.
ಮಾಡ್ಕೋಬಹುದು ಸರ್. ಇದ್ರೊಳಗೂ ಕೂಡ ಸರ್ ನಾವು ಇದು two in one additional option ಕೊಡ್ತಿದೀವಿ sir.
ಓಕೆ ಸರ್.
ಇದನ್ನ ಈ ಪ್ಲೇಟ್ ತೆಗೆದ್ಬಿಟ್ಟು ಹೊರಗಡೆ ಏನು ಹಾಪರ್ ಇದೆ ಅಲ್ಲ, ಆ ತರ ಹಾಕೊಂಡ್ಬಿಟ್ಟು ಮನೆ ಪೂರ್ತಿ ಖಾರದ ಪುಡಿ, ಅರ್ಶಿಣ ಪುಡಿ ನೀವು ಈ ಮಷಿನ್ ಒಳಗಡೆ ಮಾಡ್ಕೋಬಹುದು ಸರ್.
ಹಾಂ ಸರ್. ಹಾಂ ಹಾಂ.
ಮಸಾಲೆನೂ ಮಾಡ್ಕೋಬಹುದು ಮಾಡ್ಕೋಬಹುದು ಸರ್ ಈ ಮಷಿನ್
ಓಕೆ ಓಕೆ. ಮಸಾಲೆನೂ ಮಾಡ್ಕೋಬೋದು. ಓಕೆ ಓಕೆ ಸರ್. ಯಾಕಂದ್ರೆ ಎಲ್ಲ ಬೇರೆ ಗೀರೆ ಇರ್ತಾವಲ್ಲ, ಅದೆಲ್ಲನೂ ಇದರಲ್ಲಿ ಹಾಕ್ಕೋಬೋದು.
ಬರುತ್ತೆ ಸರ್, ಬರುತ್ತೆ.
ಓಕೆ ಓಕೆ. ನೆಕ್ಸ್ಟ್ ಇದು ಸರ್ ಇದು.
ಅದಾದ್ಮೇಲೆ ಸರ್ ಇದು ಮಿನಿ ಕಮರ್ಷಿಯಲ್ ಅಂತ ಹೇಳಿ ಇದ್ರೊಳಗಡೆ ನೀವು ಸಿಂಗಲ್ ಫೇಸ್ ಅಲ್ಲೇ ರನ್ ಆಗುತ್ತೆ ಸರ್.
ಹಾಂ ಸರ್.
ಇದಾದ್ರೂ ಕೂಡ ಮನೆ ಕರೆಂಟ್ ಮೇಲೆ ರನ್ ಆಗುತ್ತೆ.
ಹಾಂ
ಆದ್ರೆ ಮೂರ್ ಎಚ್ ಪಿ ಇರುತ್ತೆ ಸರ್ ಮೋಟ್ರು. ಇದಕ್ಕೆ ಬಂದು ನಿಮಗೆ ಗ್ರೈಂಡಿಂಗ್ ಕೆಪಾಸಿಟಿ ಒಂದ್ ಗಂಟೆಗೆ ಹದಿನೈದು ಕೆಜಿ ಹಿಟ್ಟು, ಒಂದ್ ಮೂವತ್ತರಿಂದ ಮೂವತ್ತೈದು ಕೆಜಿ ರವೆ ಮತ್ತೆ ನುಚ್ಚು ಮಾಡ್ಕೋಬಹುದು ಸರ್ ಇದು.
ಓಕೆ. ಹಾಂ ಸರ್.
ಇದು ಪೋಲ್ಟ್ರಿ ಫಾರ್ಮ್ಸ್ಗೆಲ್ಲ ನೀವು ಆಲ್ಮೋಸ್ಟ್ ಆಲ್ ಜಾಸ್ತಿ ಯೂಸ್ ಆಗುತ್ತೆ ಸರ್. ಅಂದ್ರೆ ಅವ್ರಿಗೆ ಕೆಪಾಸಿಟಿ ಜಾಸ್ತಿ ಬೇಕು.
ಕೆಪಾಸಿಟಿ ಜಾಸ್ತಿ ಇರತ್ತೆ ಸರ್. ಹೌದು ಹೌದು.
ಕೋಳಿ ಫಾರ್ಮ್ ಆಗಿರ್ಬೋದು, ಕುರಿ ಫಾರ್ಮ್ ಆಗಿರ್ಬೋದು, ಅದಕ್ಕೆಲ್ಲ ಸೆಟ್ ಮಾಡ್ಬೇಕಂದ್ರೆ ನಾವು ಮೂರ್ ಎಚ್ ಪಿ ಸಜೆಷನ್ ಮಾಡ್ತೀವಿ ಸರ್ ಇದನ್ನ.
ಓಕೆ ಓಕೆ ಸರ್.
ಅಂತದಕ್ಕೆಲ್ಲ ಇದು ಹೆವಿ ಆಗಿ ಬರುತ್ತೆ.
ಇದರಲ್ಲಿ ಇದರಲ್ಲಿ ಒಂದು ನಾವು ಒಂದು ಉದ್ಯೋಗನ ಮಾಡ್ಕೋಬೋದು ಸರ್.
ಮಾಡ್ಕೋಬಹುದು ಸರ್, ಮಾಡ್ಕೋಬಹುದು.
ಯಾಕಂದ್ರೆ ನಾವು ಸ್ವಂತ ಉದ್ಯೋಗ ಏನಾರು ಮಾಡ್ಬೇಕಂತ ಹೇಳಿದ್ರೆ ಪ್ಯಾಕೆಟಿಂಗ್ ಎಲ್ಲ ಪ್ಯಾಕೇಜ್ ಮಾಡಿ ಅದೇ ಥರನೂ ಮಾಡ್ಕೋಬೋದು.
ಹೌದು ಸರ್, ಸೀಲಿಂಗ್ ಮಷಿನ್ ಕೂಡ ಕೊಡ್ತಿದೀವಿ ಸರ್ ನಾವು, ಇದ್ರ ಜೊತೆಗೆ ಬರುತ್ತೆ ಸರ್, ಸಿಗುತ್ತೆ.
ಓಕೆ, ಅದು ನಿಮ್ಮ ಕಡೆ ಸಿಗತ್ತೆ ಸರ್. ಓಕೆ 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 ಅದನ್ನು ಓಕೆ, ಅದನ್ನು ನೋಡ್ಕೊಳ್ಳೋಣ ಸ್ನೇಹಿತರೆ.
ಅದನ್ನ ಹೇಳಿದ್ರೆ ಅದನ್ನು ಕೊಡ್ತೀವಿ ಸರ್. ಹಾ
ಈಗ ನೆಕ್ಸ್ಟ್ ಯಾವ ಮಷಿನ್ ತೋರಿಸ್ತಾ ಇದ್ದೀರಾ ಸರ್?
ಇದು ಸಿಂಗಲ್ ಫೇಸ್ ಅಲ್ಲಿ ಸಿಂಗಲ್ ಚೇಂಬರ್ ಆಯ್ತು ಸರ್. ಈಗ ಇವಾಗ ಒಂದು ಓಣಿ ಅಥವಾ ಅರ್ಧ ಊರು ಹಿಂಗ್ ತರ ಇರುತ್ತೆ, ಅದ್ರೊಳಗೆ ನಮ್ಗೆ ತ್ರೀ ಫೇಸ್ ಇರಲ್ಲ, ಸಿಂಗಲ್ ಫೇಸ್ ಡಿಸೈನ್ ಅಲ್ಲೇ ನಿಮ್ಗೆ ಗಿರಣಿ ಬೇಕು ಅಂತ ಕೇಳ್ತಿರ್ತಾರೆ.
ಹಾಂ ಸರ್. ಹಾಂ ಹೌದು ಸರ್.
ಅದ್ರೊಳಗಡೆನೂ ಹೋಳಿ ಒಯ್ಲಾರದ್ದು, ಆಮೇಲೆ ಗ್ರೀಸ್ ಮಾಡ್ಲಾರದ್ದು ಈ ತರ ಎಲ್ಲ ಕೇಳ್ತಾರಲ್ಲ ಸರ್, ಅವ್ರಿಗೆ ನಾವು ಸ್ಪೆಷಲ್ ಎಡಿಷನ್ ಅಂತೇಳಿ ಡ್ಯೂಯಲ್ ಚೇಂಬರ್ ಅಂತ ಕರಿತೀವಿ ಸರ್ ಇದನ್ನ.
ಹಾಂ ಹಾಂ ಓಕೆ. ಹಾಂ ಸರ್.
ಇದಾದ್ರೂ ಕೂಡ ಮೂರ್ ಎಚ್ ಪಿ ಒಳಗಡೆ ಇದು ಫಸ್ಟ್ ಚೇಂಬರ್ ಸರ್. ಇದು ಒಳಗಡೆ ನಿಮ್ಗೆ ಐದು ಇಂಚಿಂದು ಮತ್ತೊಂದು ಚೇಂಬರ್ ಬರುತ್ತೆ.
ಹಾಂ ಸರ್.
ನಿಮಗೆ ಬೇಕಂದ್ರೆ ಇಲ್ಲೇ ತೋರಿಸಿ ಸರ್, ಎರಡಿದೆ ಸರ್, ಕಟರ್ ಎರಡಿದೆ.
ಓಕೆ ಓಕೆ, ಒಳಗಡೆ ಇರುತ್ತೆ ಸರ್ ಇದು. ಹಾಂ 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 ಓಕೆ.
ಇದಕ್ಕಾದ್ರೆ ಒಂದ್ ಬರುತ್ತೆ ಸರ್. ಇದು ಒಂದ್ ಚೇಂಬರ್ ಬರುತ್ತೆ, ಅದು ಡಬಲ್ ಚೇಂಬರ್ ಬರುತ್ತೆ.
ಹಾಂ, ಡಬಲ್ ಚಂಬರ್ ಬರುತ್ತೆ ಸರ್. ಓಕೆ ಓಕೆ.
ಹಾ ಸರ್, ಇದು ಮಿನಿ ಕಮರ್ಷಿಯಲ್ ಅಂತ ಹೇಳಿನೇ ಕೊಡೋದು ಸರ್ ನಾವು. ಸ್ವಲ್ಪ ಅಕ್ಕಪಕ್ಕದ ಮಂದಿಗಾಗಿರ್ಬೋದು, ಜನಗಳಿಗಿರ್ಬೋದು, ಎಲ್ಲ ಗ್ರೈಂಡಿಂಗ್ ಕೆಪಾಸಿಟಿ ಜಾಸ್ತಿ ಬರುತ್ತೆ.
ಹಾಂ ಸರ್. ಹಾಂ, ಒಂದು ವಾಣಿ ಇದೆ, ಒಂದು ಸಣ್ಣ ಚಿಕ್ಕ ಊರಿದೆ, ಗ್ರಾಮದಲ್ಲಿ ಎಲ್ಲ ನಡೆಯುತ್ತೆ ಸರ್ ಇದು.
ಊರಿದೆ ಅಂದ್ರೆ ನಡೆಯುತ್ತೆ ನಡೆಯುತ್ತೆ ಸರ್. ಇದ್ರ ಗ್ರೈಂಡಿಂಗ್ ಕೆಪಾಸಿಟಿ ಬಂದು ಈ ಮೂರು ಎಚ್ ಪಿಕಿನೂ ಜಾಸ್ತಿ ಇರುತ್ತೆ ಸರ್ ನಿಮ್ಗೆ.
ಓಕೆ ಓಕೆ. ಹಾಂ ಹಾಂ
ಒಂದ್ ಗಂಟೆಗೆ ಇಪ್ಪತ್ತ ಎರಡರಿಂದ ಇಪ್ಪತ್ತೈದು ಕೆಜಿ ಹಿಟ್ ಬರುತ್ತೆ ಸರ್ ಇದು.
ಓಕೆ
ಅರವತ್ತರಿಂದ ಎಪ್ಪತ್ತು ಕೆಜಿ ನಿಮ್ಗೆ ನುಚ್ಚು ಮಾಡ್ಕೋಬಹುದು ಸರ್ ಈ ಮಷೀನ್ ಅಲ್ಲಿ.
ಓಕೆ ಓಕೆ ಸರ್.
ಇವಾಗ ಇದ್ರೊಳಗಡೆನೆ ಇದು ಟಾಪ್ ವರ್ಷನ್ ಅಂತ ಕರಿತೀವಿ ಸರ್, ಕಮರ್ಷಿಯಲ್ ಮಾಡೆಲ್ ಪೂರ್ತಿ.
ಹಾಂ ಸರ್. ಓಕೆ
ಇದಕ್ಕೆ ನೀವು ಬೆಲ್ಟ್ ಸಿಸ್ಟಮ್ ಕೊಟ್ಟಿರೋದ್ರಿಂದ ಮೂರ್ H P three phase line ಹಾಕೋಬಹುದು, ಇಲ್ಲಾಂದ್ರೆ ಐದು H P three phase line ಕೂಡ ಈ ಮಷಿನ್ ಹಾಕೋಬಹುದು ಸರ್ ನೀವು. ಇದು Belt model system separate ಇರುತ್ತೆ.
okay sir.
ಇದಾದ್ರೂ ಕೂಡ ಸರ್ ನಿಮ್ಗೆ ಚೇಂಬರು ಡಬಲ್ ಚೇಂಬರೇ ಬರುತ್ತೆ ಸರ್, ಡ್ಯೂಯಲ್ ಚೇಂಬರ್ ನೋಡ್ಬೋದು
ಹಾಂ ಸರ್. ಓಕೆ ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ. ಇದು ಇದರಲ್ಲಿನೂ ನಿಮ್ಗೆ ಏನಿದೆಲ್ಲ ಡಬಲ್ ಚಂಬರ್ ಇದೆ ಇದು. ಯಾಕಂದ್ರೆ ಜಾಸ್ತಿ ಎಲ್ಲ ನಿಮಗೆ ರನ್ ಆಗೋಕ್ಕೆ ಯೂಸ್ ಮಾಡೋಕ್ಕೆ ಈಸಿ ಆಗತ್ತೆ ಈ ಥರ ಎಲ್ಲ ಮಷಿನ್ಸ್. ಓಕೆ ಸರ್, ನೆಕ್ಸ್ಟ್ ಯಾವುದು ಸರ್ ಮಷಿನ್ ಈಗ?
ಸರ್. ಇವಾಗ ಇವೆಲ್ಲವನ್ನ ತೋರಿಸಿರೋದು ಚೇಂಬರ್ ಮಾಡೆಲ್ಸ್ ಆಗಿತ್ತು.
ಹಾಂ ಸರ್.
ಇವಾಗ ನಿಮ್ಗೆ ಜೋಳ ಜಾಸ್ತಿ ಉಂತಿರ್ತಾರೆ, ಆ ಏರಿಯಾಕ್ ಸೆಟ್ ಆಗ್ಬೇಕಂತಂದ್ರೆ ನಾವು ಕಲ್ಲಿಂದ ಕೊಡ್ಬೇಕಾಗತ್ತೆ ಸರ್.
ಹಾಂ ಸರ್.
ಯಾಕಂತಂದ್ರೆ ಒಬ್ಬೊಬ್ರು ರೈತರ ಮನಸ್ಸಿನ ಭಾವನೆ ಹೆಂಗಿರುತ್ತೆ ಅಂತಂದ್ರೆ ಈ ತರ ಚೇಂಬರ್ ಅಲ್ಲಿ ಹಿಟ್ಟು ಸುಟ್ಟು ಬರುತ್ತೆ, ಈ ತರ ಇರುತ್ತೆ. ಬಟ್ ಅದನ್ನು ನಾವು ಹೊಳಿ ಹೊಯ್ಲಾರದ ಗಿರಣಿನೇ ಕೊಟ್ಟು ಆ ತರದ ಭಾವನೆನೂ ದೂರ ಮಾಡಿದೀವಿ ಸರ್.
ಹೌದು. ಓಕೆ ಓಕೆ.
ಈಗ ರೈತರಿಗಾಗಿರ್ಬೋದು, ಆಮೇಲೆ ಅಕ್ಕಪಕ್ಕ ಮನೆಗಳಿಗಾಗಿರ್ಬೋದು, ಇದು ತ್ರೀ ಫೇಸ್ ಅಲ್ಲಿ, ಇದು ಸಿಂಗಲ್ ಫೇಸು ಮತ್ತೆ ತ್ರೀ ಫೇಸ್ ಅಲ್ಲಿ ಕೂಡ ಸಿಗಂತ ಒಂದು ಹೊಳೆ ಹೊಯ್ದೇ ಇರುವಂತ ಒಂದು ಗಿರಣಿ ಸರ್ ಇದು.
ಹಾಂ ಸರ್. ಓಕೆ ಓಕೆ ಸರ್, ಯಾಕಂದ್ರೆ ನಮಗೆ ಇದು ಇದರಲ್ಲಿ ಸಿಂಗಲ್ ಫೇಸ್ ಬೇಕಂದ್ರೆ ಅದನ್ನು ಸಿಗತ್ತೆ, ತ್ರೀ ಫೇಸ್ ಬೇಕಂದ್ರೆ ಅದನ್ನು ಸಿಗತ್ತೆ.
ಅದು ಸಿಗುತ್ತೆ ಸರ್, ಸಿಗುತ್ತೆ ಸರ್.
ಓಕೆ.
ಇದ್ರೊಳಗಡೆ ಸಿಂಗಲ್ ಫೇಸ್ ಅಲ್ಲಿ ಹದಿನಾಲ್ಕು ಇಂಚ್ ಮಾತ್ರ ಸಿಗೋದು.
ಹಾಂ
ಅದಕ್ಕೆ ತ್ರೀ ಫೇಸ್ ಬೇಕಂತಂದ್ರೆ ಹಾಕೋಬಹುದು. ಅದ್ರಲ್ಲಿ ಹದಿನಾರು ಇಂಚು ಹದಿನೆಂಟು ಇಂಚು ಇವೇನ್ ಬರುತ್ತಲ್ಲ ಸರ್, ಅವು ಹೋಳಿ ಹೊಯ್ಲಾರದೆ ಬರುತ್ತೆ.
ಹ್ಞೂ
ಆಮೇಲೆ ಫೌಂಡೇಶನ್ ಕೂಡ ಅವಶ್ಯಕತೆ ಬೀಳಲ್ಲ ಸರ್.
ಹಾಂ
ಈಗ ನೀವು ನೋಡ್ಬೋದು, ಈಸಿಯಾಗಿ ಮೂವ್ ಮಾಡ್ಬೋದು ಸರ್ ಈ ಗಿರಣಿನ, ಈ ತರ ಇರುತ್ತೆ.
ಓಕೆ ಓಕೆ. ವೀಲ್ ಇದೆ ಏನು ಸರ್ ಇದಕ್ಕೆ?
ಹಾ ಸರ್, ವೀಲ್ ಬರುತ್ತೆ.
ಓಕೆ ಓಕೆ
ಹದಿನೆಂಟು ಇಂಚಿನ ಕಲ್ಲಿಗಾದ್ರೂ ಹತ್ತು ಎಚ್ ಪಿ ಮೋಟರ್ ಸೆಟ್ ಮಾಡಿ ಇದೇ ತರನೇ ಕೊಡ್ತೀವಿ ಸರ್. ಫೌಂಡೇಶನ್ ಕೂಡ ಅವಶ್ಯಕತೆ ಬೀಳಲ್ಲ.
ಓಕೆ. ಯಾಕಂದ್ರೆ ನಮ್ಗೆ ಹೊಲದಲ್ಲಿ ನಮ್ಗೆ ಕೆಲಸ ಮಾಡಕ್ಕೆ ಬೇಕಂತ ಹೇಳಿದ್ರೆ ಅಲ್ಲೆಲ್ಲ ನಾವು ಒಯ್ಬೋದು ಈಸಿ ಆಗಿದ್ದು.
ಒಯ್ಬೋದು ಸರ್, ಒಯ್ಬೋದು ಇದು.
ಆ ಥರನೂ ನೀವು ಈ ಥರ ಬಿಸ್ನೆಸ್ ಮಾಡೋಕೆ ಒಳ್ಳೆ ಆಪ್ಷನ್ ಇದೆ ಸ್ನೇಹಿತರೆ ನಿಮಗೆ ಇದು.
ಹೌದು ಸರ್.
ಈ ಥರ ಎಲ್ಲ ಮಷಿನ್ ಹುಡುಕ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದು ಭಾಗ್ಯಲಕ್ಷ್ಮಿಗೆ ಒಂದು ಸತ ವಿಸಿಟ್ ಮಾಡಿದಂದ್ರೆ ಎಲ್ಲ ನೀವು ಇದ್ರ ಬಗ್ಗೆ ಮಾಹಿತಿನ ತಗೋಬೋದು. ನಿಮಗೆ ಬಿಸ್ನೆಸ್ ಮಾಡೋಕೆ ಒಳ್ಳೆ ಒಳ್ಳೆ ಆಪ್ಷನ್ ಇದೆ ಸ್ನೇಹಿತರೆ ಇಲ್ಲಿ. ಅದೇ ಥರ ಈಗ ನೆಕ್ಸ್ಟ್ ಯಾವ ಮಷಿನ್ ತೋರಿಸ್ತಾ ಇದ್ದೀರಾ ಸರ್?
ಸರ್ ನಿಮ್ಗೆ ಈಗ ಖಾರ ಕುಟ್ಟೋ ಮಷಿನ್ ಅಂತ ತೋರಿಸ್ತಿದ್ದೀನಿ ಸರ್. ಇದು ಇದು ಎರಡು ಎಚ್ ಪಿದು ಮೂರ್ ಹಾರಿದು, ಇದ್ರೊಳಗಡೆ ಒಂದೂವರೆ ಎಚ್ ಪಿದು ಎರಡು ಹರಿದು ಬರುತ್ತೆ, ನಾಲ್ಕು ಹರಿದು ಬರುತ್ತೆ.
ಹಾಂ ಸರ್.
ಅದಕ್ಕೆ ಎರಡೂವರೆ ಎಚ್ ಪಿ ಮೋಟರ್ ಎಲ್ಲ ಹಾಕೊಡ್ತೀವಿ. ಇದು ಖಾರ ಕುಟ್ಟೋ ಮಷಿನ್ ಸರ್.
ಓಕೆ ಸರ್.
ಇದಕ್ಕಾದ್ರೆ ಫೌಂಡೇಶನ್ ಬೇಕು ಸರ್ ಇದಕ್ಕೆ.
ಹಾಂ ಸರ್.
ಹೌದು ಸರ್.
ಇದು ಟೇಸ್ಟ್ ಮಾತ್ರ ಚೆನ್ನಾಗಿ ಬರುತ್ತೆ.
ಹಾಂ,
ಇವಾಗ ಈಗಿನ ಜಗತ್ತು ಹೆಂಗಿದೆ ಅಂತಂದ್ರೆ ಸ್ಪೀಡಾಗಿ ಕೇಳ್ತಿದ್ದಾರೆ ಸರ್. ಅದಕ್ಕೆ ತಕ್ಕಂಗೆ ನಾವು ಅಪ್ಡೇಟ್ ಆಗ್ಬೇಕಂತೇಳಿ ನಾವು ಈ ಹೊಸ ಮಷಿನ್ನ ಲಾಂಚ್ ಮಾಡಿದ್ದೀವಿ ಸರ್ ಇದನ್ನ.
ಹೌದು ಹೌದು ಸರ್.
ಇದು ನಿಮಗೆ ಚಿಲ್ಲಿ ಮಸಾಲಾ ಮಷಿನ್ ಅಂತ ಕರಿತೀವಿ.
ಓಕೆ ಓಕೆ ಸರ್. ಹಾಂ ಸರ್.
ಇದ್ರೊಳಗಡೆ ಸರ್ ನಿಮಗೆ ಎರಡು ಎಚ್ ಪಿ, ಮೂರು ಎಚ್ ಪಿ, ಐದು ಎಚ್ ಪಿ ಒಳಗೂ ಬರುತ್ತೆ. ಎರಡು ಎಚ್ ಪಿ ಸಿಂಗಲ್ ಫೇಸ್ ಅಲ್ಲೇ ಕೊಡೋದು ಸರ್.
ಹಾಂ, okay
ಮೂರು H P three phase ಬೇಕಂತ ತ್ರೀ ಫೇಸು, ಸಿಂಗಲ್ ಫೇಸ್ ಬೇಕಂದ್ರೆ ಸಿಂಗಲ್ ಫೇಸ್. ಅದೇ ತರ ಫೈವ್ ಎಚ್ ಪಿ ಆದ್ರೆ ತ್ರೀ ಫೇಸ್ ಅಲ್ಲಿ ಕೊಡುವಂಥದ್ದು.
ಓಕೆ ಓಕೆ ಓಕೆ. ಇದರಲ್ಲಿ ಯಾವ್ಯಾವುದು ಇದು ಮಾಡ್ಬೋದು ಸರ್ ನಾವು?
ಹಾ ಸರ್, ಇದ್ರೊಳಗಡೆ ಒಣ ಮೆಣಸಿನ್ಕಾಯಿ ಹಾಕಿ ಖಾರದ ಪುಡಿ ಮಾಡ್ಕೋಬಹುದು ಸರ್. ಅರ್ಶಿನ ಬೇರ್ ಹಾಕಿ ಅರ್ಶಿನ ಪುಡಿ ಮಾಡ್ಕೋಬಹುದು. ಆಮೇಲೆ ಧನ್ಯ ಹಾಕಿನೂ ಕೂಡ ನೀವು ಮಸಾಲೆ ಮಾಡ್ಕೋಬಹುದು, ಒಣ ಮಸಾಲೆ ಮಾಡ್ಕೋಬಹುದು. ಆಮೇಲೆ ಹಸಿ ಚಟ್ನಿ ಇದ್ರು ಮಾಡ್ಕೋಬಹುದು.
ಓಕೆ
ಬನ್ನಿ ಸರ್, ಇದನ್ನ ಒಳಗಡೆ ಚೇಂಬರ್ ತೋರಿಸ್ತೀನಿ.
ಓಕೆ ಸರ್, ಚಂಬರು ನೋಡ್ಕೊಳ್ಳೋಣ ಯಾವ ಥರ ಇರುತ್ತೆ ಸ್ನೇಹಿತರೆ.
ಹಾ ಸರ್, ಈ ತರ ಬರುತ್ತೆ ಸರ್.
ಓಕೆ,
ಇದು ಬ್ಲೇಡ್ ಪ್ಯೂರ್ತಿ ಎಸ್ ಎಸ್ ಇರುತ್ತೆ.
ಹಾಂ ಸರ್,
ಇದಕ್ಕೊಂದು ಬ್ಲೇಡು ಮತ್ತೆ ಇದು ಹಾಪರ್ ಸ್ಟಾಪರ್ ಅಂತ ಹೇಳಿ ಎಕ್ಸ್ಟ್ರಾ ಫ್ರೀ ಕೊಡ್ತೀವಿ ಸರ್.
ಎಕ್ಸ್ಟ್ರಾ ಎಕ್ಸ್ಟ್ರಾ ಬರುತ್ತೆ ಸರ್.
ಹೌದು ಸರ್,
ಯಾಕಂದ್ರೆ ನಮಗೆ ಮಸಾಲೆ ಗಿಸಾಲೆ ತೆಗಿಬೇಕಂತ ಹೇಳಿದ್ರೆ ಅದಕ್ಕೂ ಎಲ್ಲ ಇದು ಸಿಗತ್ತೆ.
ತೆಗಿಬೇಕಂದ್ರೆ ಅನುಕೂಲ ಆಗುತ್ತೆ,
ಓಕೆ, ಎಕ್ಸ್ಟ್ರಾ ಒಂದು ಬ್ಲೇಡ್ ಹೋತಂದ್ರೆ ಇನ್ನೊಂದು ಬ್ಲೇಡ್ ಇರುತ್ತೆ.
ಕೊಡ್ತೀವಿ. ಆಮೇಲೆ ಸರ್ವಿಸ್ ಕೂಡ ಇರುತ್ತೆ ಸರ್. ಏನು ನಮ್ದು ನಮ್ಮ ಕಡೆಯಿಂದಾನೇ ಇರುತ್ತೆ ಸರ್, ನಮ್ಮ ಆಫೀಸಿಂದನೇ ಇರುತ್ತೆ.
ಓಕೆ, ಸರ್ವಿಸ್ ಎಲ್ಲ ನಿಮ್ಮ ಕಡೆಯಿಂದ ಇರುತ್ತೆ sir. Okay okay sir. ಬಿಸ್ನೆಸ್ ಮಾಡೋಕ್ಕೆ ಒಳ್ಳೆ ಆಪ್ಷನ್ ಇದೆ ಸ್ನೇಹಿತರೆ ನಿಮಗೆ ಈ ಮಷಿನ್ ಏನು ನೋಡ್ತಾ ಇದ್ದೀರಲ್ಲ, ಯಾಕಂದರೆ ನೀವು ಇದರಲ್ಲಿ ಹಸಿ ಅಷ್ಟೇ ಅಲ್ಲ, ನೀವು ಒಣದು ಎಲ್ಲ ಇದರಲ್ಲಿ ಮಾಡ್ಕೋಬೋದು.
Number one machine sir.
ಯಾಕಂದ್ರೆ ತುಂಬ ಥರದ್ದು ಮಲ್ಟಿಪಲ್ ಆಪ್ಷನ್ದಲ್ಲಿ ಇವ್ರ ಇವ್ರ ಹತ್ರ ಏನಿದೆಲ್ಲ ಮಷಿನ್ಸ್ ಎಲ್ಲ ಅದಾವು. ಇಲ್ಲೇನು ನೋಡ್ಕೋಬೋದು, ತುಂಬ ಥರದ್ದು ಮಷಿನ್ಸ್ ಅದಾವು. ಈಗ ಇದರ ಬಗ್ಗೆ ಮಷಿನ್ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ಹಾ ಸರ್. ಸರ್ ಇದು ಬಂದ್ಬಿಟ್ಟು ಆಯಿಲ್ Extraction machine ಅಂತ ಹೇಳಿ, ಇದ್ರೊಳಗಡೆ ನಮ್ಮ ಕಂಪ್ನಿಯಿಂದ ಸರ್ ನಿಮಗೆ ಆರ್ನೂರ ಐವತ್ತು ವ್ಯಾಟು, ಏಳ್ನೂರ ಐವತ್ತು ವ್ಯಾಟು, ಹನ್ನೆರಡು ನೂರು ವ್ಯಾಟು ಮತ್ತೆ ಎರಡು ಕಿಲೋ ವ್ಯಾಟ್ ಅಂತ ಕರಿತೀವಿ ಸರ್.
ಹಾಂ ಸರ್. ಓಕೆ ಓಕೆ ಸರ್.
ಡೊಮೆಸ್ಟಿಕ್ ಅಂತಂದ್ರೆ ಸರ್ ಆರ್ನೂರ ಐವತ್ತು ವ್ಯಾಟು ಮತ್ತೆ ಏಳ್ನೂರ ಐವತ್ತು ವ್ಯಾಟ್ ಅಷ್ಟೇ ನಾವು ಸಜೆಷನ್ ಮಾಡೋದು. ಯಾಕಂದ್ರೆ K B permission one kilo watt ಇರುತ್ತೆ. ಈ ಆರ್ನೂರ ಐವತ್ತು ಏಳ್ನೂರ ಐವತ್ತು ವ್ಯಾಟ್ ಅಲ್ಲಿ ಸರ್ ಒಂದು ಗಂಟೆಗೆ ಮೂರು ಕೆ ಜಿಯಿಂದ ಹಿಡಿದು ನಾಲ್ಕೂವರೆಯಿಂದ ಐದು ಕೆ ಜಿ ಅಷ್ಟು ಕಾಳು ನೀವು ಮೇಲ್ಗಡೆ ಹಾಕಿ ಎಲ್ಲಾ ತರದ ಕಾಳು ಅಂದ್ರೆ ಶೇಂಗಾ, ಕುಸುಬಿ, ಸಾಸ್ವಿ, ಅಗಸೆ, ಬಾದಾಮಿ, ಎಳ್ಳು, ಕೊಬ್ಬರಿ ಈ ತರದ ಎಲ್ಲಾ ಕಾಳುಗಳನ್ನ ನೀವು ಈ ಮಷಿನ್ ಒಳಗಡೆ ಎಣ್ಣೆ ಮಾಡ್ಕೋಬಹುದು ಸರ್ ಮನೆಯ ಪೂರ್ತಕ್ಕೆ.
ಹಾಂ ಹಾಂ, ಓಕೆ ಓಕೆ ಸರ್. ಮನೆ ಮನೆ ಪೂರ್ತಕ್ಕೆ ನಾವು ಮಾಡ್ಕೋಬೋದು.
ಹೌದು ಸರ್. ಇವಾಗ ಮಿನಿ ಕಮರ್ಷಿಯಲ್ ಅಂತೇಳಿ ಹನ್ನೆರಡು ನೂರು ವ್ಯಾಟ್ ಅಂತ ಕೊಡ್ತೀವಿ ಸರ್ ನಾವು.
ಓಕೆ ಓಕೆ. ಹಾಂ ಸರ್.
ಅದು ಅಕ್ಕಪಕ್ಕದ ಮನೆಗೆ ಒಂದು ಸ್ವಲ್ಪ ಹಾಕೊಡ್ತೀವಿ ಅಂತ ಒಂದು ಪ್ಲಾನಿಂಗ್ ಇತ್ತಂತಂದ್ರೆ ಕಸ್ಟಮರ್ಗೆ ನಾವು ಹನ್ನೆರಡು ನೂರು ವ್ಯಾಟ್ ಅಂತ ಕೊಡ್ತೀವಿ.
ಹಾಂ,
ಅದ್ರೊಳಗಡೆ ನೀವು ಎಂಟರಿಂದ ಒಂಬತ್ತು ಕೆಜಿ ಅಷ್ಟು ನೀವು ಗ್ರೈಂಡಿಂಗ್ ಕೆಪಾಸಿಟಿ ಇದೆ ಸರ್ ಮೇಲ್ಗಡೆ.
ಓಕೆ ಓಕೆ.
ಅದು ಕೂಡ ನಿಮ್ಗೆ ಎಲ್ಲಾ ತರ ಕಾಳಲ್ಲಿ ಎಣ್ಣೆ ಮಾಡ್ಕೊಡುತ್ತೆ ಸರ್.
ಹಾಂ,
ಅದನ್ನ ಬಿಟ್ಟು ಇದು ನಾವು ಕಮರ್ಷಿಯಲ್ ಅಂತ ಹೇಳ್ಕೊಡ್ತೀವಿ ಸರ್.
ಓಕೆ ಸರ್.
ಇದು ಟೂ ಕಿಲೋ ವ್ಯಾಟ್ ಮಷಿನ್ ಅಂತ ಬರುತ್ತೆ, ಟೂ ಕೆ ವಿದು.
ಹಾಂ sir.
ಇದು ನಿಮ್ಗೆ ಒಂದ್ ಸರಾಸರಿ ಒಂದ್ ಗಂಟೆಗೆ ಹದಿನಾಲ್ಕರಿಂದ ಹದಿನೈದು ಕೆಜಿ ಮೇಲ್ಗಡೆ ಕೆಪಾಸಿಟಿ ಇದೆ ಸರ್ ಮೇಲ್ಗಡೆ ಬೋಲ್ದು. ಒಂದ್ ಗಂಟೆಗೆ ಅಷ್ಟು ಕಾಳುಗಳನ್ನ ಕ್ರಷಿಂಗ್ ಮಾಡಿ ನಿಮ್ಗೆ ಎಣ್ಣೆ ಮಾಡಿ ಕೊಡುತ್ತೆ ಸರ್ ಇದು.
Okay
ಇದು ಕೂಡ ನಿಮ್ ಸಿಂಗಲ್ ಫೇಸ್ ಅಲ್ಲಿ ಸಿಗುತ್ತೆ,
okay okay sir. ಒಂದು ಶುದ್ಧ ಎಣ್ಣೆ ಬೇಕಂತ ಹೇಳಿ ನಮ್ಮ ಮನೆಗೂ ಯೂಸ್ ಮಾಡ್ಕೋಬೋದು, ಅಕ್ಕಪಕ್ಕ ಮನೆಯವ್ರಿಗೇನು ನಾವು ಮಾಡಿಕೊಡಿ ಒಂದು ಬಿಸ್ನೆಸ್ ಮಾಡ್ಕೋಬೋದು ಸರ್.
ಹಾಕಿ ಕೊಡ್ಬೋದು ಸರ್, ಮಾಡ್ಕೋಬಹುದು ಸರ್, ಮಾಡ್ಕೋಬಹುದು.
ಓಕೆ ಓಕೆ.
ಇದ್ರ ನಂತರ ಏನಿದೆ ಅಲ್ಲ ಸರ್, ರೋಟರಿ ಮಾಡಲ್ಸ್ ಅಂತ ಕರಿತೀವಿ ಸರ್ ನಾವು.
ಹಾಂ
ಅದು ನಿಮ್ಗೆ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತ ಕರಿತೀವಿ.
ಹಾಂ ಸರ್.
ಅದ್ರೊಳಗಡೆ ವುಡನ್ ಚಕ್ಕೆ ಅಂತ ಕರಿತೀವಿ.
ಹೌದು ಹೌದು ಸರ್.
ಅದ್ರೊಳಗಡೆ ನೀವು ತ್ರೀ ಫೇಸ್ ಸಿಂಗಲ್ ಫೇಸ್ ಬೇಕಂದ್ರೆ ಸಿಂಗಲ್ ಫೇಸ್, ತ್ರೀ ಫೇಸ್ ಬೇಕಂದ್ರೆ ತ್ರೀ ಫೇಸ್, ಐದು ಎಚ್ ಪಿ, ಏಳುವರೆ ಎಚ್ ಪಿ ಮತ್ತೆ ಹತ್ತು ಎಚ್ ಪಿ ಒಳಗೂ ನಾವು ರೋಟರಿ ಮಾಡಲ್ಸ್ ಕೊಟ್ಟಿದ್ದೀವಿ ಸರ್ ಇವಾಗಲೇ.
ಓಕೆ ಓಕೆ ಸರ್. ಆ ಥರನೂ ಸಿಗತ್ತೆ ಸರ್.
ಅದು ಪ್ಯೂರ್ ಕಮರ್ಷಿಯಲ್ ಆಗಿ ಬರುತ್ತೆ ಸರ್,
ಓಕೆ ಓಕೆ ಸರ್, ಯಾಕಂದ್ರೆ ನಮಗೆ ಕೋಲ್ಡ್ ಪ್ರೊಸೆಸರ್ ಬೇಕಾ ಅದನ್ನು ಸಿಗತ್ತೆ, ಇದು ಹೀಟಿಂಗ್ ಪ್ರೊಸೆಸರ್ ಬೇಕಂದ್ರೆ ಅದನ್ನು ಸಿಗತ್ತೆ sir.
ಅದು ಸಿಗುತ್ತೆ ಸರ್. ಬ್ರೇಕ್ ಅಂದ್ರೆ ಈ ಮಷೀನು ಕೂಡ ಸಿಗುತ್ತೆ ಸರ್. ಆಮೇಲೆ service ಎಲ್ಲ ನಮ್ಮ ಆಫೀಸಿಂದಾನೇ ಕೊಡ್ತಿದ್ದೀವಿ ಸರ್.
Okay okay
ಆಮೇಲೆ home visit, ಇವು ಡೊಮೆಸ್ಟಿಕ್ ಕೆಲಸ ಹೋಮ್ ವಿಸಿಟ್ ಇರುತ್ತೆ.
okay okay ಹಾಂ
ಕಮರ್ಷಿಯಲ್ ಅದು ಏನಾರು ಪ್ರಾಬ್ಲಮ್ ಅಂದ್ರೂ ಕೂಡ ನಾವೇ ಹೋಗಿ ಸೈಟ್ ಮೇಲೆ ಹೋಗಿ ಸರಿ ಮಾಡ್ಕೊಟ್ಟು ಬರ್ತಿದ್ದೀವಿ ಸರ್.
ಓಕೆ ಓಕೆ ಸರ್, ಯಾಕಂದ್ರೆ ಅವ್ರು ಕಾಲ್ ಮುಖಾಂತರ ಎಷ್ಟು ಆಗ್ತೈತೆ ಅಷ್ಟು ಫೋನ್ದಲ್ಲಿ ನೀವು ಪ್ರಯತ್ನ ಮಾಡ್ತೀರಾ, ಆಗಿಲ್ಲ ಅಂತೇಳಿ ನೀವು ಮನೆಗೆ ವಿಸಿಟ್ ಮಾಡಿ ಮಾಡ್ತೀರಾ.
ಹಾಂ ಹೇಳ್ತೀವಿ ಸರ್. ಅಲ್ಲ ಅಂದ್ರೆ ಮಾತ್ರ ವಿಸಿಟ್ ಮಾಡಿ ಸರ್ ಕ್ಲಿಯರ್ ಮಾಡಿ ಕೊಡ್ತೀವಿ sir.
Okay okay sir. Okay, next ಯಾವ ಮಷಿನ್ ತೋರಿಸ್ತಾ ಇದ್ದೀರಾ ಸರ್ ಈಗ?
ಇವಾಗ ಸರ್ ನಿಮಗೆ ಸೋಲಾರ್ ರೊಟ್ಟಿ ಮೇಕರ್ ಮಷಿನ್ ಅಂತ ಹೇಳಿದೀವಿ ಸರ್ ನಿಮಗೆ.
ಹಾಂ ಸರ್.
ಇವಾಗ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ ನಿಮಗೆ ರೊಟ್ಟಿ ಮೇಕರ್ ಮಷಿನ್ ವಿಡಿಯೋ ವೈರಲ್ ಇದೆ ಸರ್.
ಹಾಂ ಸರ್.
ಇದು ನಾವು ಒಂದು ಕಂಪ್ನಿ ಜೋಡಿ ರೊಟ್ಟಿ ಮೇಕರ್ ಟೈಅಪ್ ಮಾಡ್ಕೊಂಡ್ಬಿಟ್ಟು ಈ ರೊಟ್ಟಿ ಮೇಕರ್ಗೆ ನಾವು ಸೋಲಾರ್ ಸೆಟಪ್ ಮಾಡಿದೀವಿ ಸರ್ ಈಗ ಇದನ್ನ.
ಹಾಂ ಸರ್. ಓಕೆ, ಸೋಲಾರ್ ಇದೇನು ಸರ್ ಇದಕ್ಕೆ?
ಹಾ ಸರ್, ಸೋಲಾರ್ ಇದು ಬ್ಯಾಟ್ರಿ ಯೂನಿಟ್ ಅಂತ ಹೇಳಿ ಸರ್. ಇದು ಪೂರ್ತಿ ಇದು ಸೋಲಾರ್ ಚಾರ್ಜ್ ಕಂಟ್ರೋಲರ್ ಅಂತ ಹೇಳಿ.
ಹಾಂ ಸರ್.
ಇದ್ರೊಳಗಡೆ ನೀವು ಎಷ್ಟು ಬ್ಯಾಟ್ರಿ ಚಾರ್ಜ್ ಆಯ್ತು, ಆಮೇಲೆ ಎಷ್ಟು ಮಷಿನ್ಗೆ ಡಿಸ್ಚಾರ್ಜ್ ಆಯ್ತು ಅನ್ನೋದೆಲ್ಲ ಕೊಡುತ್ತೆ ಸರ್ ಇದ್ರೊಳಗಡೆ.
ಓಕೆ
ಇದು ಬ್ಯಾಟ್ರಿ ಎಲ್ಲ ಸರ್, ಎಲ್ಲ ಆಪ್ಷನ್ ಇರುತ್ತೆ.
ಓಕೆ, ಇದರಲ್ಲಿ ಎಲ್ಲ ಆಪ್ಷನ್ ಇರುತ್ತೆ ಸರ್. ಓಕೆ ಓಕೆ, ಇದು ಡಿಸ್ಪ್ಲೇ ಇದೆ ಸ್ನೇಹಿತರೆ, ಇಲ್ಲೇ ನೋಡ್ಕೋಬೋದು.
ವಿತ್ ಡಿಜಿಟಲ್ ಡಿಸ್ಪ್ಲೇ ಬರುತ್ತೆ ಸರ್ ಇದು.
ಓಕೆ ಓಕೆ ಸರ್.
ಇವಾಗ ನಿಮಗೆ ಇದು ಮೇಲ್ಗಡೆ ಏನು ತೋರಿಸಿದೇವಲ್ಲ ಸರ್ ಪ್ಯಾನಲ್ ಬೋರ್ಡ್, ಈ ಪ್ಯಾನಲ್ ಬೋರ್ಡ್ ಇಂದ ಈ ಬ್ಯಾಟ್ರಿ ಯೂನಿಟ್ಗೆ ನಿಮಗೆ ಚಾರ್ಜ್ ಆಗಿ ಬ್ಯಾಟ್ರಿಯಿಂದ ಡಿಸ್ಚಾರ್ಜ್ ಆಗಿ ಅದು ನಿಮಗೆ ರೊಟ್ಟಿ ಮುಖ ಇದು ರೊಟ್ಟಿ ಮಷಿನ್ಗೆ ಸಪ್ಲೈ ಕೊಡುತ್ತೆ ಸರ್.
ಹಾಂ ಸರ್.
ಇವಾಗ ನಿಮ್ಗೆ ಆನ್ ಮಾಡಿ ತೋರಿಸ್ತೇನೆ ನೋಡಿ ಸರ್.
ಓಕೆ ಓಕೆ,
ಈ ತರ ರೊಟ್ಟಿ.
ಇದು ಈಗ ಸೋಲಾರ್ ಮೇಲೆ ಆನ್ ಆಗ್ತಾ ಇದೆ.
ಹೌದು ಸರ್, ಹೌದು. ಈಗ ಎಲ್ಲಿ ಅಲ್ಲಿ ಎಲ್ಲೂ ಸಪ್ಲೈ ಇಲ್ಲ ಸರ್, ಅದು ಒಟ್ಟು ಸೋಲಾರ್ ಮೇಲೆ ರನ್ ಆಗ್ತಿರೋಂಥದ್ದು.
ಓಕೆ ಓಕೆ
ಇಲ್ಲಿ ಡಿಜಿಟಲ್ ಡಿಸ್ಪ್ಲೇ ಆಗ್ತಿದೆ ಸರ್, ಬನ್ನಿ. ಅಂದ್ರೆ ಲೋಡ್ ಔಟ್ ಎಷ್ಟು ಹೋಗ್ತಿದೆ, ಇನ್ ಎಷ್ಟಾಗಿದೆ ಎಲ್ಲ, ಇನ್ಪುಟ್ ತರ್ಟಿ ತ್ರೀ ಇಷ್ಟು ವೋಲ್ಟ್ ಇದೆ, ಈ ತರ ಎಲ್ಲ ಅದ್ರೊಳಗಡೆ ಪವರ್ ಕನ್ಸಂಪ್ಷನ್ ಇದು ಮೇಂಟೆನೆನ್ಸ್ ಮಾಡುತ್ತೆ.
ಹಾಂ ಸರ್.
ಅದರಲ್ಲಿ ನೀವು ರೊಟ್ಟಿ ಮಾಡ್ಕೋಬಹುದು ಸರ್.
ಹಾಂ sir. ಓಕೆ ಓಕೆ
ಇದು ಬಂದ್ಬಿಟ್ಟು ಸರ್ ನಿಮಗೆ ಮೂರಿಂದ ನಾಲ್ಕು ಅವರು ಒಂದು ಚಾರ್ಜ್ಗೆ ಇದು ಮಷಿನ್ ರನ್ ಆಗುತ್ತೆ.
ಓಕೆ
ಒಂದು ತಾಸಿಗೆ ಸರ್ ನೀವು ಈ ಮಷಿನ್ ಒಳಗಡೆ ನೀವು ನಾಲ್ಕುನೂರಿಂದ ಐದುನೂರು ರೊಟ್ಟಿ ಈ ಮಷಿನ್ ಒಳಗಡೆ ಮಾಡ್ಕೋಬಹುದು sir.
okay okay sir, ನಾಲ್ಕುನೂರಲಿಂದ ಐದುನೂರು ರೊಟ್ಟಿಯನ್ನು ನಾವು ಮಾಡ್ಕೋಬೋದು.
with ಐನೂರು ರೊಟ್ಟಿ ಮಾಡ್ಕೋ.
ಓಕೆ, ಯಾಕಂದ್ರೆ ಇದರಾಗೂ ನಾವು ಒಳ್ಳೆ ಬಿಸ್ನೆಸ್ ಇದೆ ಸ್ನೇಹಿತರೆ.
ಹೌದು,
ಯಾಕಂದ್ರೆ ನಾವು ಮನೆಯಲ್ಲಿ ಅಷ್ಟೇ ಅಲ್ಲ, ನೀವು ಏನಾರ ನಿಮ್ಗೆ ಹಾಲ್ ಗಿಲ್ ಇತ್ತಂದ್ರೆ ಮದುವೆ ಗಿದ್ವಿಗೆ ಎಲ್ಲ ಆರ್ಡರ್ ಇಡೋಕ್ಕೆ ಅದ್ರಾಗೂ ಒಳ್ಳೆ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ಕೋಬೋದು.
ಬಿಸ್ನೆಸ್ ಆಗ್ತದೆ ಸರ್, ಆಗುತ್ತೆ
ಖಾನಾವಳಿಗೆ ಅದೆಲ್ಲ ಸಪ್ಲೈ ಮಾಡಿ ಒಂದು ಒಳ್ಳೆ ಉದ್ಯೋಗ ಆಗತ್ತೆ ಸರ್.
ಮಾಡ್ಕೋಬೋದು. ಹೌದು
ಓಕೆ ಓಕೆ, ಇನ್ನೂ ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಮಾಹಿತಿನ ಕೊಡಿ ಸರ್ ಈ ಮಷಿನ್ ಬಗ್ಗೆ.
ಹಾಂ ಸರ್, ಇದು ರೊಟ್ಟಿ ಮೇಕರ್ದು ಅಷ್ಟೇ ಅಂತಂದ್ರೆ ರೊಟ್ಟಿನ ಅಷ್ಟೇ ಮಾಡೋದಲ್ಲ, ಇದು ಸಜ್ಜಿ ರೊಟ್ಟಿ, ಹಪ್ಪಳ, ಆಮೇಲೆ ಹಪ್ಪಳನೂ ಮಾಡುತ್ತೆ ಸರ್.
ಹಾಂ ಸರ್.
ಆಮೇಲೆ ನಿಮಗೆ ಚಪಾತಿ ಕೂಡ ಈ ಮಷಿನ್ ಒಳಗಡೆ ನೀವು ಮಾಡ್ಕೋಬಹುದು ರೊಟ್ಟಿ ಮಷಿನ್ ಅಲ್ಲಿ.
ಓಕೆ, ಚಪಾತಿ ಮಾಡೋಕ್ಕೂ ಬರ್ತೈತಿ, ಹಪ್ಪಳನೂ ಮಾಡ್ಕೋಬೋದು ಸರ್.
ಇವಾಗ ಬರುತ್ತೆ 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 ಸರ್. ಡೈ ಚೇಂಜ್ ಮಾಡಿ ಕೊಡ್ತೀವಿ, ನೀವು ಯಾವ ಥರ ಕೇಳ್ತೀರಿ ಅದನ್ನ ಸೆಟ್ ಮಾಡ್ಕೊಡ್ತೀವಿ.
ಓಕೆ ಓಕೆ ಹಾಂ ಸರ್.
ಅದರೊಳಗಡೆ ನೀವು ರೊಟ್ಟಿ, ಸಜ್ಜಿ ರೊಟ್ಟಿ, ಆಮೇಲೆ ಚಪಾತಿ, ಹಪ್ಪಳ ಎಲ್ಲಾನು ನೀವು ಈ ಮಷಿನ್ ಒಳಗಡೆ ಮಾಡ್ಕೋಬಹುದು ಸರ್.
ಓಕೆ
ನೀವು
ಓಕೆ, ಇದು ಡೈನು ನಿಮ್ಮ ಹತ್ರನೇ ಸಿಗತ್ತೆ ಏನು ಮತ್ತೆ ಬೇರೆ ಕಡೆ ತೊಗೋಬೇಕು ಸರ್?
ಸಿಗುತ್ತೆ. ಇಲ್ಲ ಸರ್, ನಾವು ಕೊಲಾಬ್ರೇಷನ್ ಮಾಡ್ಕೊಂಡಿರೋದ್ರಿಂದ ನಾವು ಯಾವ ಥರ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ನಾವು ಸೆಟ್ ಮಾಡಿ ಕೊಡ್ತೀವಿ ಸರ್.
ಹಾಂ
ಆಮೇಲೆ service ಕೂಡ ನಾವೇ ಕೊಡ್ತಿದ್ದೀವಿ ಇದ್ರದ್ದಾದ್ರೂ ಕೂಡ.
ಓಕೆ okay ಓಕೆ ಓಕೆ, ಟೋಟಲ್ ಆಗಿ ಇದು ಕರ್ನಾಟಕದಲ್ಲಿ ಸರ್ವಿಸ್ ಇರತ್ತೆ ಸರ್.
ಹಾಂ ಸರ್, ಸರ್ವಿಸ್ ಇರುತ್ತೆ ಸರ್, ಸರ್ವಿಸ್ ಇರುತ್ತೆ.
ಓಕೆ ಓಕೆ ಸ್ನೇಹಿತರೆ, ಹಾಂ ಹೇಳಿ ಸರ್.
ಆಮೇಲೆ ಹಾಂ ಸರ್ ಹೇಳಿ, ಇದು ಸೋಲಾರ್ದು ಅಂತನ್ನಲ್ಲ ಸರ್, ಈಗ ಇವಾಗ ನಿಮ್ಗೆ ಇದು ಒಂದೊಂದು ಏರಿಯಾದಲ್ಲಿ ಪೂರ್ತಿ ಕರೆಂಟ್ ಕನ್ಸಂಪ್ಷನ್ ಕಡಿಮೆ ಇರುತ್ತೆ, ವೋಲ್ಟೇಜ್ ಕಡಿಮೆ ಇರುತ್ತೆ, ಅಂತಲ್ಲಿ ಕರೆಂಟ್ ಬಂದಾಗ ಮೋಟರ್ ಪ್ರಾಬ್ಲಮ್ ಆಗಂತದ್ದು ಈ ತರದ್ ಏನಾದ್ರು ಆಗ್ತಿರುತ್ತೆ.
ಹಾಂ
ಬಟ್ ಈ ತರ ಸೋಲಾರ್ ಸೆಟಪ್ ಮಾಡಿದ್ರೆ ಅಲ್ಲಿ ಪೂರ್ತಿ ಪ್ಯೂರ್ ಕರೆಂಟ್ ಬೇಡವೇ ಬೇಡ ಸರ್.
ಹಾಂ
ಇದು ಜಸ್ಟ್ ಸೋಲಾರ್ ಮೇಲೆ ರನ್ ಆಗುತ್ತೆ ಸರ್ ಇದು. ಆಮೇಲೆ ನೀವು ಎಲ್ಲೋ ದೂರದಲ್ಲಿ ಮನೆ ಇರುತ್ತೆ, ಹೊಲದಲ್ಲಿ ಮನೆಯಲ್ಲಿರುತ್ತೆ, ಅಲ್ಲಿ ಕೂಡ ನೀವು ಈ ಮಷಿನ್ ತಗೊಂಡು ಹೋಗ್ಬಿಟ್ಟು ಪ್ಯಾನಲ್ ಬೋರ್ಡ್ ಸೆಟ್ ಮಾಡಿ ಈ ಬ್ಯಾಟರಿ ಮೂಲಕ ನೀವು ಸೋಲಾರ್ ಮಷಿನ್ ರನ್ ಮಾಡ್ಕೋಬಹುದು ಸರ್.
okay okay
ಅದ್ರ ಜೊತೆಗೆ ಸರ್ ನಾವು ಈ ಬ್ಯಾಟ್ರಿ ಪ್ಯಾನಲ್ ಮುಖಾಂತರ ನಿಮ್ಗೆ ಎರಡ್ ಲೈಟು ಒಂದ್ ಫ್ಯಾನಿಂದು ಆಪ್ಷನ್ ಕೂಡ ನೀವು ಬೇಕಂದ್ರೆ ನಾವು ಮಾಡ್ಕೊಡ್ತೀವಿ ಸರ್ ಇದರಲ್ಲಿ.
okay okay sir. Okay okay ಇದರಲ್ಲಿನೂ ಸರ್ ಇದರಲ್ಲಿನೂ ಅದು ಆಪ್ಷನ್ ಇರುತ್ತೆ.
ಅಂದ್ರೆ ಲೈಟಿಂಗ್ ಕೂಡ ಮಾಡ್ಕೋಬಹುದು. ಹಾ ಸರ್, ಅದು ಅದು ಆಪ್ಷನ್ ಕೊಡ್ತಿದೀವಿ ಸರ್ ಈಗ.
ಓಕೆ ಓಕೆ ಸರ್.
ಅದು ಬರುತ್ತೆ ಸರ್ ಇದರಲ್ಲಿ. ಅಂದ್ರೆ ಲೈಟ್ ಇರೋದೇ ಇಲ್ಲ ಅಂತ ಒಂದು ಹೊಲದಲ್ಲಿ ಈ ತರ ಏನೋ ಇರುತ್ತಲ್ಲ ಸರ್ ಅಲ್ಲಿ.
ಓಕೆ ಹಾಂ ಓಕೆ, ನಮ್ಮ ಕಡೆ ಜಾಗ ಇಲ್ಲ, ಯಾಕಂದ್ರೆ ನಮ್ಮ ಸಿಟಿಯಲ್ಲಿ ಸ್ವಲ್ಪ ಏನು ಸಿಗ್ತಾ ಇಲ್ಲ.
ಹಾ ಹೌದು,
ನಾವು ಎಲ್ಲರೂ ದೂರ ಇತ್ತಂದ್ರೆ ಅಲ್ಲಿನೂ ಇದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ನಮ್ಮ ಹೊಲದಲ್ಲಿ ಜಾಗ ಇದೆ ಅಲ್ಲೇ ಮಾಡ್ಕೋಬೋದು. ಇಲ್ಲಾಂದ್ರೆ ಎಲ್ಲಿ ಕರೆಂಟ್ ಇಲ್ಲ ಅಲ್ಲಿನೂ ಮಾಡ್ಕೋಬೋದು. ಕರೆಂಟ್ ನಾವು ಬೇಕಂದ್ರೆ ಅದನ್ನು ಮಾಡ್ಕೋಬೋದು.
ಅದನ್ನ ಇದ್ರೊಳಗಡೆ ನಾವು ಸೆಟ್ ಮಾಡಿ ಕೊಡ್ತೀವಿ ಸರ್.
ಓಕೆ ಓಕೆ, ಯಾಕಂದ್ರೆ ಯಾವ್ದಾದ್ರು ನಾವು ಆರ್ಡರ್ ಹಿಡ್ದಿರ್ತೀವಿ, ಅವಾಗ ಕರೆಂಟ್ ಹೋಯ್ತು, ಅವಾಗ ಪ್ರಾಬ್ಲಮ್ ಆಗತ್ತೆ.
ಕರೆಂಟು ಬರುತ್ತೆ. ಹಾ ಸರ್, ಹೌದು ಸರ್.
ಆ ಟೈಮಿಗೆ ನಮ್ಗೆ ಸೋಲಾರ್ ಇತ್ತಂದ್ರೆ ಸೋಲಾರ್ಲಿಂದ ಮಾಡ್ಕೋಬೋದು, ಕಂಟಿನ್ಯೂ ರನ್ ಆಗಿರತ್ತೆ.
ಸೋಲಾರ್ ಇರುತ್ತೆ, ಟೆನ್ಷನ್ ಇರಲ್ಲ, ಬಿಸ್ನೆಸ್ ಕಂಟಿನ್ಯೂ ರನ್ನಿಂಗ್ ಇರುತ್ತೆ. ಆರ್ಡರ್ ತಗೊಂಬಂದ್ರು ಕರೆಂಟ್ ಇತ್ತು ಇಲ್ಲ ಅಂತ ನಾನು ನೋಡೋ ನೆಸೆಸಿಟಿನೇ ಇರಲ್ಲ ಸರ್. ಆರ್ಡರ್ ಕನ್ಫರ್ಮ್ ಆಗಿ ಕೊಡ್ಬೋದು.
ಓಕೆ ಓಕೆ, ಯಾಕಂದ್ರೆ ಸ್ನೇಹಿತರೆ ಈಗಂದ್ರೆ ನಿಮ್ಗೆಲ್ಲ ಮದ್ವೆ ಸೀಸನ್ ನಡೀತಾ ಇದೆ. ಇದು ಆರ್ಡರ್ ನಿಮಗೆ ತಗೊಂಡಂದ್ರೆ ಒಂದು ಮೂರು ತಿಂಗಳು ಆರು ತಿಂಗಳ ಒಳಗೆ ಮಿಷಿನು ಫ್ರೀ ಆಗಿಬಿಡತ್ತೆ.
ಹೌದು ಸರ್, ಹೌದು
ಓಕೆ ಓಕೆ ಸರ್, ನೆಕ್ಸ್ಟ್ ಯಾವ ಮಷಿನ್ ತೋರಿಸ್ತಾ ಇದ್ದೀರಾ ಸರ್ ಈಗ?
ಸರ್. ಇದು ಗ್ರೇವಿ ಮಷಿನ್ ಅಂತ ಹೇಳಿ, ಅದಕ್ಕಿಂತ ಮೊದಲು ನಿಮ್ಗೆ ಇದು ಹಿಟ್ ಕಲ್ಸ ಮಷಿನ್ ಸರ್.
ಹಾಂ ಸರ್.
ಇದು ಈ ರೊಟ್ಟಿ ಮಾಡೋಕೆ ನಾವೇನು ಹಿಟ್ ತಗೊಂಡ್ ಬಂದಿರ್ತೇವಲ್ಲ, ಅಲ್ಲಿ ಒಳಗಡೆ ಗಿರಣಿ ತೋರಿಸಿದ ಅಲ್ಲಿ ಹಿಟ್ ಹಾಕೊಂಡಿರ್ತೀರಿ.
ಹಾಂ ಸರ್. ಹಾಂ ಸರ್. ಹಾಂ
ಅದನ್ನ ನೆಕ್ಸ್ಟ್ ನೀವು ಹಿಟ್ ಕಲಿಸ್ಕೊಂಡ್ಬಿಟ್ಟು ಈ ಮಷಿನ್ಗೆ ಹಾಕ್ಬೇಕು. ಆ ಕಲ್ಸೋಕ್ ಒಂದು ಯಂತ್ರ ಬೇಕಂತಂದ್ರೆ ಈ ತರದ ಮಷಿನ್ಸ್ ಕೊಡ್ತೀವಿ ಸರ್ ನಾವು.
ಓಕೆ ಓಕೆ. ಹಾಂ ಸರ್,
ಇದು ಕೂಡ ನಿಮ್ ಸೋಲಾರ್ ಮೇಲೆ ರನ್ ಆಗುತ್ತೆ ಸರ್.
ಇದು ಸೋಲಾರ್ ಮೇಲೆ ಆಗುತ್ತೆ ಸರ್ ಇದು?
ಹೌದೌದು, ಇದು ಕೂಡ ಸೋಲಾರ್ ಮೇಲೆ ರನ್ ಆಗುತ್ತೆ.
ಓಕೆ ಓಕೆ ಓಕೆ
ಇದು ನಿಮ್ಗೆ ಸಣ್ಣ ಮಷಿನ್ ಆದ್ರೆ ಪೆಡಲ್ ಮಾಡೋದು ಸಿಗುತ್ತೆ ಸರ್, ರೊಟ್ಟಿ ಮೇಕರ್. ಅದಕ್ಕೆ ಸೆಟ್ ಆಗಂತದ್ದು ಎರಡು ಕೆಜಿದು ಹಿಟ್ ಕಲ್ಸೋ ಮಷಿನ್ ಸರ್ ಇದು.
ಹಾಂ
ಈ Machine ಆದ್ರೆ ಐದ್ ಕೆಜಿದು ಮತ್ತೆ ಹತ್ತು ಕೆಜಿದು ನಾವು ಹಿಟ್ ಕಲ್ಸೋ ಮಷಿನ್ ಕೊಡ್ತೀವಿ ಸರ್ ಇದನ್ನ.
ಓಕೆ ಓಕೆ sir. Okay okay sir.
ಇದ ಈಗ ಇದ್ರೊಳಗಡೆ ಹಿಟ್ ಕಲಿಸ್ಕೊಂಡ್ಬಿಟ್ಟು ರೊಟ್ಟಿ ಮಾಡೋಕೆ ಅನುಕೂಲ ಆಗುತ್ತೆ ಸರ್.
ಓಕೆ, ಯಾಕಂದ್ರೆ ಅವರು ಅವ್ರ ಕಡೆ ಜೋಳ ಇದೆ, ಅಕ್ಕಿ ಇದೆ, ಗೋಧಿ ಇದೆ ಅಂತ ಹೇಳಿದ್ರೆ ಡೈರೆಕ್ಟಾಗಿ ನಿಮ್ಮ ಕಡೆ ಎಲ್ಲ ಸಿಗತ್ತೆ.
ಹಾ ಸರ್, ಗಿರಣಿ ಒಂದು ಯೂನಿಟ್ ಮಾಡಿ ಕೊಡ್ತೀವಿ, ಯೂನಿಟ್ ಯೂನಿಟ್ ಟೋಟಲ್
ಯಾಕಂದ್ರೆ ಒಂದು ಯೂನಿಟ್ ಆಯ್ತು ಇದು. ಯಾಕಂದ್ರೆ ಅವ್ರಿಗೆ ಗಿರ್ನಿ ಆಯಿತು, ಗಿರ್ನಿದಲ್ಲಿ ಆಗಿದ್ಮೇಲೆ ಹಿಟ್ಟು ಕಲ್ಸಾಕ ಅದು ಸಿಗತ್ತೆ, roti maker.
ಹಿಟ್ ಕಲ್ಸೋದಾಯ್ತು. ಅದಾದ್ಮೇಲೆ ರೊಟ್ಟಿ ಮೇಕರು. ಹಾ ಆಮೇಲೆ ಸೀಲಿಂಗ್ ಮಷೀನು ಕೂಡ ಸರ್, ಪ್ಯಾಕ್ ಮಾಡಿ ಮಾರ್ತೀವಿ ಅಂತಂದ್ರೆ ಸೀಲಿಂಗ್ ಮಷೀನು ಕೂಡ ಕೊಡ್ತೀವಿ.
ಓಕೆ ಓಕೆ, ಟೋಟಲ್ ಆಗಿ ನಿಮ್ಮ ಕಡೆ ಎಲ್ಲ ಸಿಗತ್ತೆ. ಹಾಂ ಓಕೆ ಓಕೆ, ಸೀಲಿಂಗ್ ಮಷೀನು ನಿಮ್ಮ ಹತ್ರ ಸಿಗತ್ತೆ sir.
ಸೀಲಿಂಗ್ ಮಷೀನು ಇದೆ Sir.
Okay okay, total ಆಗಿ ಒಂದು ಕಾನ್ಸೆಪ್ಟ್ ನೀವು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಸ್ನೇಹಿತರೆ, ಎಲ್ಲ ಆಪ್ಷನ್ ನಿಮಗೆ ಇದೆ. ಒಂದು ಸತ ಇಲ್ಲಿ ವಿಸಿಟ್ ಮಾಡಿದಂದ್ರೆ ಎಲ್ಲ ನೀವು ನೋಡ್ಕೋಬೋದು. ಯಾಕಂದ್ರೆ ನಿಮಗೆ ಒಂದೇ ಥರ ಮಷೀನ್ ಎಲ್ಲ ತುಂಬ ಥರದ್ದು ಮಷಿನ್ಸ್ ಅದಾವೆ ಸರ್. ಈಗ ಯಾವ ಥರ ಇದು ಹಿಟ್ಟು ಹಾಕಿದ್ಮೇಲೆ ಯಾವ ಥರ ರೆಡಿ ಆಗುತ್ತೆ, ಕಾಳು ಹಾಕಿದ್ಮೇಲೆ ಅದು ಸ್ವಲ್ಪ ನಮ್ಮ ವಿವರ ತೋರಿಸ್ಕೊಡ್ತೀರಾ ಸರ್?
ಸರ್ ಡೆಮೋ ಮಾಡಿ ತೋರಿಸ್ತೇನೆ ಸರ್ ಹಿಟ್ಟಿಂದು ಸರ್.
ಓಕೆ ಓಕೆ, ತೋರಿಸ್ಕೊಡಿ ಸರ್.
ಹಾ ಸರ್, ನಿಮ್ಗೆ ಆಯಿಲ್ ಮಷಿನ್ ಅನ್ನಲ್ಲ ಸರ್, ನಿಮ್ಗೆ ಡೊಮೆಸ್ಟಿಕ್ದು ಒಂದು ಆಯಿಲ್ ಮಷಿನ್ ಡೆಮೋ ಮಾಡಿ ತೋರಿಸ್ತೇನೆ ಸರ್.
ಹಾಂ ಸರ್.
ಇದು ನಿಮ್ಗೆ ಶೇಂಗಾ ಕಾಳು, ಗ್ರೌಂಡ್ ನಟ್ಟು, ಪೀನಟ್ ಅಂತ ಕರಿತೀವಿ ಸರ್.
ಓಕೆ ಓಕೆ. ಹಾಂ ಸರ್, ಪೀನಟ್ ಸರ್ ಇದು.
ಹಾ ಸರ್, ಇವಾಗ ನೋಡಿ ಈ ಮಷಿನ್ ನಾವು ಹೀಟಿಂಗ್ ಇಡಬೇಕಾಗತ್ತೆ.
ಓಕೆ.
ಅದು ನಿಮ್ಗೆ ನಾಲ್ಕುನೂರ ಎಂಬತ್ತು ಸೆಕೆಂಡ್ಸ್ ಇರುತ್ತೆ.
ಹಾಂ ಸರ್.
ನಾನು ಆಲ್ರೆಡಿ ಹೀಟ್ ಮಾಡಿದ್ದೀನಿ.
ಹಾಂ ಸರ್.
ಇವಾಗ ನಾನು ಇದ್ರೊಳಗಡೆ ಮಷಿನ್ ಚಾಲು ಮಾಡಿಬಿಟ್ಟು ಮೇಲ್ಗಡೆ ಕಾಳು ಹಾಕ್ತಿದ್ದೀನಿ ಸರ್. ಈಗ
ಓಕೆ,
ಈ ತರ ಕಾಳು ಹಾಕಿದ ನಂತರ
ಹಾಂ ಸರ್.
ಇಲ್ಲಿ ಸಪ್ರೇಟ್ ಆಗಿ ಹಿಂಡಿ ಬರುತ್ತೆ ಸರ್. ಇದು ನನ್ನ ಕೈಯಲ್ಲಿ ಒಂದು ಡ್ರಾಪ್ ಎಣ್ಣೆನೂ ಕೂಡ ಇಲ್ಲ ಸರ್.
ಹಾಂ ಸರ್, ಓಕೆ.
ಇಲ್ಲಿ ಮಷಿನ್ ಎಷ್ಟು ಕರೆಕ್ಟಾಗಿ ಎಣ್ಣೆ ಹಿಂಡುತ್ತೆ ಅಂತಂದ್ರೆ ನೀವು ಲೈವ್ ಆಗಿ ನೋಡ್ಬೋದು ಸರ್.
ಹ್ಞೂ ಓಕೆ ಓಕೆ, ನೋಡ್ಕೋಬೋದು ಸರ್. ಸ್ವಲ್ಪ ಎಣ್ಣೆ ಇಲ್ಲ, ಅಷ್ಟು ಎಣ್ಣೆ ನಿಮ್ಗೆ ಏನಿದೆ ಅಲ್ಲ ಇಲ್ಲಿ ಕೆಳಗಡೆ ಬರ್ತಾ ಇದೆ.
ಎಣ್ಣೆ ಬರಲ್ಲ ಬರುತ್ತೆ ಸರ್.
ಓಕೆ ಓಕೆ ಸರ್, ಇದು ನ್ಯಾಚುರಲ್ ಆಯಿಲ್ ನಿಮಗೆ ಬೇಕಂತ ಹೇಳಿದ ಸ್ನೇಹಿತರೆ, ಈ ಥರ ಮನೆಯಲ್ಲಿ ನೀವು ಮಷಿನ್ ಇಟ್ಕೋಬೋದು. ನಿಮಗೆ ಬಿಸ್ನೆಸ್ ಮಾಡೋಕ್ಕೆ ಬೇಕಂತ ಹೇಳಿದರೆ ಆ ಥರನೂ ಆಪ್ಷನ್ ನಾವು ಕೊಟ್ಟಿದ್ದೀವಿ. ಓಕೆ ಸರ್, ಇದು ಒಂದು ಕೆ ಜಿಗೆ ಎಷ್ಟು ಬರುತ್ತೆ ಸರ್ ಇದು ಎಣ್ಣೆನ?
ಸರ್ ಶೇಂಗಾ ಕಾಳು ಅಂತಂದ್ರೆ ಒಂದು ಕೆ ಜಿಗೆ ಮುನ್ನೂರಿಂದ ಮುನ್ನೂರ ಐವತ್ತು ಎಮ್ ಎಲ್ ಎಣ್ಣೆ ಬರುತ್ತೆ ಸರ್. ಇದು ಒಂದ್ ಕೆ ಜಿಗೆ
ಹಾಂ ಸರ್, ಒಂದು ಕೆ ಜಿಗೆ ಈಗ ನಾ ಎಷ್ಟು ನಲ್ವತ್ತು ಒಂದುನೂರ
ಒಂದೂರ ಮೂವತ್ತರಿಂದ ಒಂದೂರ ನಲ್ವತ್ತು ರೂಪಾಯಿ ಇದೆ ಸರ್ ಕೆ ಜಿ.
ಕೆ ಜಿಗೆ.
ಹಾಂ ಸರ್,
ಓಕೆ, ಯಾಕಂದ್ರೆ ಈಗ ಎರಡುನೂರು ರೂಪಾಯಿ ಕೆ ಜಿ, ಒಂದುನೂರ ಐವತ್ತು ಐವತ್ತು ರೂಪಾಯಿ ಕೆ ಲೀಟ್ರು ಸಿಗ್ತಾ ಇದೆ ಎಣ್ಣೆ.
ಅವೆಲ್ಲವೂ ನಂಬಂಗಿಲ್ಲ ಸರ್. ಹೌದೌದು ಸಿಗ್ತಾ ಇದೆ. ಹೌದು,
ಬಟ್ ಅದರಲ್ಲಿ ಎಷ್ಟು ಮಿಕ್ಸಿಂಗ್ ಇರುತ್ತೆ ಅದು ಗುರ್ತಿರಲ್ಲ ಸರ್.
ಅದು ಈಗ ಗೊತ್ತಾಗಲ್ಲ ಸರ್. ಬಟ್ ಇದ್ರೊಳಗಡೆ ನೀವು ಕಣ್ಣೆದುರಿಗೆ ಎಣ್ಣೆ ತೆಗೆದು ಉಣ್ಣೋದ್ರಿಂದ ಒಂದು ಆರೋಗ್ಯಪೂರ್ಣವಾದ ಎಣ್ಣೆ ನೀವು ತಿನ್ಬೋದು ಸರ್.
ಓಕೆ ಓಕೆ, ಹೌದು ಸರ್.
ನಮ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಈ ಮೂರಿಂದ ಎರಡೂರಿಂದ ಮೂರ್ ಕೆಜಿ ಕಾಳು ಹಾಕಿದ್ರೆ ಒಂದ್ ಲೀಟರ್ ಎಣ್ಣೆ ಬರುತ್ತೆ ಸರ್.
ಹಾಂ ಸರ್. ಹಾಂ ಸರ್,
ಅದಕ್ಕೆ ನಮ್ ಖರ್ಚಾಗೋದು ಎರಡೂವರೆ ನೂರಿಂದ ಮುನ್ನೂರು ರೂಪಾಯಿವರೆಗೂ ನಿಮ್ಗೆ ಖರ್ಚಾಗುತ್ತೆ ಸರ್. ಮುನ್ ಮುನ್ನೂರ ಐವತ್ತು ರೂಪಾಯಿವರೆಗೂ ಖರ್ಚಾಗುತ್ತೆ. ಈಗ ನಾವು ಹೊರಗಡೆ ತಕೊಂಡ್ಕೊಂಡು ತಿನ್ನಂತ ಎಣ್ಣೆ ಕಡಿಮೆ ರೇಟಿಗೆ ಸಿಗ್ತಿದೆ ಅಂದ್ರೆ ಅದು ಎಷ್ಟು ಅಗ್ಗದ್ದಂತ ನೀವು ಯೋಚನೆ ಮಾಡ್ಬೇಕು.
ಹೌದು ಹೌದು ಸರ್. ಯಾಕಂದರೆ ಎಲ್ಲ ಈಗ ಮಿಕ್ಸಿಂಗ್ ಆಗೇ ಬರ್ತಾ ಇದೆ.
ಹೌದು ಸರ್, ಹೌದು, ಯಾವುದು ಸಿಗ್ತಾ ಇಲ್ಲ.
ಯಾಕಂದ್ರೆ ನ್ಯಾಚುರಲ್ ಯಾವುದು ಸಿಗ್ತಾ ಇಲ್ಲ. ಯಾಕಂದ್ರೆ ನಾವು ಎಲ್ಲ ಮೊದಲು ತಿಂದಿದ್ದು ಆ ಥರ ಇಲ್ಲ ಇಲ್ಲ ಈಗ.
ಹೌದು,
ಯಾಕಂದ್ರೆ ನಮ್ಮ ಮಕ್ಕಳದ್ದು ಎಲ್ಲರದು ಒಂದು ಒಳ್ಳೆ ಆರೋಗ್ಯ ಬೇಕಂತ ಹೇಳಿದ್ರೆ ಈ ಥರ ನಾವು ತಗೊಂಡು ಮಾಡ್ಕೋಬೇಕು ಸರ್.
ಬೇಕು ಅಂತಂದ್ರೆ ಈ ತರ ಮನೆ ಪೂರ್ತಕ್ಕಾದ್ರೂ ನೀವು ತಗೊಂಡ್ಬಿಟ್ಟು ಪ್ಯೂರ್ ಎಣ್ಣೆ ಉಣ್ಬೇಕು ಸರ್.
ಹಾಂ ಸರ್, ಹೌದು ಹೌದು ಸರ್,
ಜಾಯಿಂಟ್ ಪೇನ್ ಆಗಿರ್ಬೋದು, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಆಮೇಲೆ ಕ್ಯಾನ್ಸರ್ ಪೇಷಂಟ್ಸ್ ಆಗಿರ್ಬೋದು, ಆಲ್ಮೋಸ್ಟ್ ಆಲ್ ಎಲ್ಲ ಡಾಕ್ಟರ್ ಸಜೆಷನ್ ಏನಿದೆ ಅಂತಂದ್ರೆ ಒಳ್ಳೆ ಎಣ್ಣೆ ತಿನ್ನಿ ಅಂತ ಹೇಳಿ. ಇವಾಗ ನೈಂಟಿ ಪರ್ಸೆಂಟ್ ಡಿಸೀಸಸ್ ಅಂದ್ರೆ ಇದು ಗ್ಯಾಸ್ಟ್ರಿಕ್ ಡಿಸೀಸಸ್ ಬರ್ತಾ ಇರೋದೇ ನಾವು ತಿನ್ನಂತ ಎಣ್ಣೆಯಿಂದ ಸರ್, ಗ್ಯಾಸ್ಟ್ರಿಕ್ ಆಗ್ತಿರೋಂಥದ್ದು.
ಹೌದು ಹೌದು ಸರ್, ಹೌದು, ಆ ಥರನೂ ಇದೆ ಸರ್.
ಅದನ್ನ ನಾವು ಕರೆಕ್ಟಾಗಿ ಮೈಂಟೈನ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ಈ ತರದ ಮಷಿನರೀಸ್ ಎಲ್ಲ ಯೂಸ್ ಮಾಡ್ಕೊಂಡ್ಬಿಟ್ಟು ಆರೋಗ್ಯಪೂರ್ಣವಾಗಿರೋಕೆ ಒಂದು ಒಂದು ಒಳ್ಳೆ ಸಲಹೆ ಸರ್ ಇದು.
ಹ್ಞೂ ಹೌದು ಹೌದು. ಹಾಂ ಸರ್, ಇದರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್, ಯಾವ ಥರ ಆಪ್ರೇಟ್ ಮಾಡಬೇಕು.
ಹಾ ಸರ್. ಸರ್ ಇದು ಎರಡು ಎಚ್ ಪಿದು ಫುಲ್ಲಿ ಆಟೋಮೆಟಿಕ್ ಹಿಟ್ಟಿನ ಗಿರಣಿ ಅಂತ ಹೇಳ್ತೀವಿ ಸರ್. ಈಗ ನಿಮ್ಗೆ ಅದು ಆಗಲೇ ನಿಮ್ಗೆಲ್ಲ ಎಕ್ಸ್ಪ್ಲನೇಷನ್ ಮಾಡಿದೆ, ಇಲ್ಲಿ ಲೈವ್ ಆಗಿ ಡೆಮೋ ತೋರಿಸ್ತಿದ್ದೀನಿ ಸರ್.
ಹಾಂ ಸರ್, ಓಕೆ, ತೋರಿಸ್ಕೊಡಿ ಸರ್.
ಇವಾಗ ಸರ್ ಇದು ನಿಮಗೆ ಚೇಂಬರ್ ಅಂತ ಕರಿತೀವಿ ಸರ್. ಇದನ್ನ ಚೇಂಬರ್ ಒಳಗಡೆ ಈ ತರ ಜಾಳ್ಗೆ ಕೊಟ್ಟಿರ್ತೀವಿ.
ಹಾಂ ಸರ್,
ಟೋಟಲ್ ನಿಮಗೆ ಏಳು ಒಂದ್ ನಂಬರ್ ಇಂದ ಹಿಡಿದು ಏಳು ನಂಬರ್ವರೆಗೂ ಜಾಳ್ಗೆ ಕೊಟ್ಟಿರ್ತೀವಿ. ಅದ್ರ ನಂಬರ್ ಅದ್ರ ಮೇಲೆ ಸೀಲ್ ಇರುತ್ತೆ ಸರ್.
ಓಕೆ ಓಕೆ ಸರ್.
ಇವಾಗ ನಾನು ಹಿಟ್ಟಿಂದ ಹಾಕಿ ತೋರಿಸ್ತಿದ್ದೀನಿ ಸರ್ ನಿಮಗೆ. ಈಗ ಟೂ point five ಹಾಕಿ ತೋರಿಸ್ತಿರೋದು.
ಹಾಂ sir, ಓಕೆ
ಈ ತರ ಜಾಳ್ಗೆ ಹಾಕಿ ಈಸಿ ಮೆಥಡ್, ಹೊಳಿಯೋದಿರಲ್ಲ, ಗ್ರೀಸಿಂಗ್ ಮಾಡೋದಿರಲ್ಲ, ಆಯಿಲ್ ಮೇಂಟೆನೆನ್ಸ್ ಇರಲ್ಲ, ಫೌಂಡೇಶನ್ ಕೂಡ ಅವಶ್ಯಕತೆ ಇರಲ್ಲ ಸರ್. ವೀಲ್ಸ್ ಹಾಕಿ ಕೊಡ್ತೀವಿ, ಮೂವ್ ಮಾಡ್ಕೋಬಹುದು ನೀವು machine, free maintenance.
okay okay, free maintenance ಇರುತ್ತೆ.
ಹಾ ಸರ್, ಇವಾಗ ಜಾಳ್ಗೆ ಹಾಕಿದ್ವಿ, ಡೋರ್ ಕ್ಲೋಸ್ ಮಾಡಿ ಈಗ ಬಟ್ಟೆ ಸೆಟ್ ಮಾಡಿ ಡಬ್ಬಿ ಇಟ್ವಿ ಸರ್.
ಓಕೆ ಓಕೆ.
ಈಗ ಇವಾಗ ನಾವು ಮೇನ್ಸ್ ಆನ್ ಮಾಡಿದ್ಮೇಲೆ ಈ ತರ ಮ್ಯೂಸಿಕ್ ಬರುತ್ತೆ ಸರ್ ಫಸ್ಟಿಗೆ.
ಹಾಂ ಸರ್. ಹಾಂ ಸರ್,
ಇದು ನಿಮಗೆ ಮಷಿನ್ ಚಾಲೂ ಆಗಿದೆ, ನಾನು ಕಾಳು ಹಾಕಿ ನಾನು ಗ್ರೈಂಡ್ ಮಾಡ್ತೀನಿ ಅಂತ ಹೇಳ್ದಂಗೆ, ಓಕೆನಾ.
ಓಕೆ ಓಕೆ ಸರ್.
ಇವಾಗ ಈ ಮಷಿನ್ಗೆ ನೀವು ಎರಡು ಎಚ್ ಪಿದಲ್ವಾ, ಈಗ ನೀವು ನೂರು ಗ್ರಾಮಿಂದ ಹಿಡಿದು ಒಂದ್ ಗಂಟೆಗೆ ಹತ್ತರಿಂದ ಹನ್ನೆರಡು ಕೆಜಿ ಅಷ್ಟು ಹಿಟ್ಟು ಈ ಮಷಿನ್ ಒಳಗಡೆ ಮಾಡ್ಕೋಬಹುದು ಸರ್.
ಹಾಂ ಸರ್,
ನಿಮ್ಗೆ ಸೆನ್ಸ್ ಮಾಡಿ ತೋರಿಸ್ತೀನಿ ಸರ್, ಜಸ್ಟ್ ನೂರು ಗ್ರಾಮ್ ಇಲ್ಲ, ಇದು ಮಷಿನ್ ಚಾಲೂ ಆಯ್ತು.
ಓಕೆ ಓಕೆ ಸರ್. ಹ್ಞೂ ಹಾಂ ಸರ್.
ನೋಡ್ಬೋದು
ಓಕೆ.
ಸರ್.
ಹಾಂ
ಎರಡ್ ನಿಮಿಷಕ್ಕೆ ಬಂದಾಕೈತಿ ತಾನೆ. ಇದೊಂದು ತೋರಿಸ್ ನೋಡ್ರಿ ಬೇಕಾದ್ರೆ. ಇದ್ರ ಕಾಳು ಖಾಲಿ ಆದ್ಮೇಲೆ ನಿಮ್ಗೆ ಎರಡರಿಂದ ಎರಡೂವರೆ ನಿಮಿಷಕ್ಕೆ ಮತ್ತೆ ಪುನಃ ಮತ್ತೆ ಬಜರ್ ಬರ್ತೈತಿ. ಅಂದ್ರೆ ಹಿಟ್ ಹಾಕಿದೀನಿ ತಗೋ ತಗೊಳ್ಳಿ ಅಂತ ಹೇಳಿದೆ. ಈಗ ಬಜರ್ ಆಗುತ್ತೆ ಸರ್. ಇದು ಕಾಳು ಆಯ್ತಲ್ಲ, ಈ ಕಾಳು ಆಗಿದ್ಮೇಲೆ ಎರಡು ನಿಮಿಷ. ಇವಾಗ ನಿಮ್ ಸೇಫ್ಟಿಗೆ ನೀವು ಮೇನ್ ಸ್ವಿಚ್ ನ ಆಫ್ ಮಾಡಿ ಇವಾಗ ನೀವು ಹಿಟ್ ನೋಡ್ಬೇಕು.
ಹಾಂ ಸರ್. ಓಕೆ ಓಕೆ ಇದು ಏನು ಕಾಳು ಮುಗಿದ ತಕ್ಷಣ ತಾನ ಬಂದಾಕೈತೇನು ಸರ್ ಇದು?
ಹೌದು ಸರ್, ಹೌದು. ಈಗ ಬಜರ್ ಆಯ್ತಲ್ಲ ಸರ್, ಈಗ ಅದೇ ತರ ನಿಮ್ಗೆ ಎಲ್ಲ ಹಿಟ್ ಹಾಕಿದಾದ್ಮೇಲೆ ಕಾಳಾಗಿದ್ಮೇಲೆ ನಿಮ್ಗೆ ಬಜರ್ ಬರುತ್ತೆ.
ಹಾಂ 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 ಸರ್. ಓಕೆ
ಈ ತರ ಪ್ಯೂರ್ ಹಿಟ್ಟು ನೀವು ಮನೆ ಒಳಗಡೆ ತಯಾರು ಮಾಡಿ.
ಓಕೆ ಕಲರು ನೋಡ್ಕೋಬೋದು ಸ್ನೇಹಿತರೆ, ನಿಮಗೆ ಪ್ಯೂರ್ ಆಗಿ ಹಿಟ್ಟಿದೆ ಇದು. ಅದು ಯಾವ ಥರ ಮಿಕ್ಸಿಂಗ್ ಇರಲ್ಲ, ಏನಿರಲ್ಲ. ಈ ಥರ ನೀವು ಸ್ವಂತ ಉದ್ಯೋಗನೂ ಮಾಡ್ಕೋಬೋದು. ನಿಮ್ಮ ಮನೆಗೆ ಬೇಕಂತ ಹೇಳಿದ್ರೆ ಒಳ್ಳೆ ಒಂದು ಬೇಕಂತ ಹೇಳಿದ ಹಿಟ್ಟು ಎಲ್ಲ ರೆಡಿ ಮಾಡ್ಕೋಬೋದು. ಒಳ್ಳೆ ಆಪ್ಷನ್ ಇದೆ. ಈ ಥರ ಎಲ್ಲ ಬಿಸ್ನೆಸ್ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ನೀವು ವಿಸಿಟ್ ಮಾಡ್ಬೋದು. ಅದೇ ಥರ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್ ಇದು.
ಸರ್, ಇದು ಗ್ರೇವಿ ಮಷಿನ್ ಅಂತ ಹೇಳಿ ಹಸಿ ಮಸಾಲೆ ಯಂತ್ರ.
ಹಾಂ ಸರ್.
ಇವಾಗ ದೊಡ್ಡ ದೊಡ್ಡ ಫಂಕ್ಷನ್ಸ್ ಇರ್ಬೋದು, ಖಾನಾವಳಿ ಆಗಿರ್ಬೋದು, ಕ್ಯಾಂಟರ್ಸ್ ಆಗಿರ್ಬೋದು, ಆ ತರದ್ದೆಲ್ಲ ಇನ್ಸ್ಟಂಟ್ ಗ್ರೇವಿ ಮಾಡ್ಕೊಳ್ಳಿಕ್ಕೆ ಮತ್ತು ಮಸಾಲೆ ಮಾಡ್ಕೊಳ್ಳಿಕ್ಕೆ ನೀರ್ ಹಾಕ್ಬಿಟ್ಟು ಹಸಿ ಮಸಾಲೆ ಏನ್ ಬರುತ್ತಲ್ಲ ಅದನ್ನೆಲ್ಲಾನು ಈ ಮಷಿನ್ ಒಳಗಡೆ ಮಾಡ್ಕೋಬಹುದು ಸರ್.
ಹಾಂ ಸರ್. ಹಾಂ ಸರ್.
ಇದಕ್ಕೆ ನಾವು ಸೆಟ್ ಆಗಂತ ಜಾಳಿಗೆಗಳು, ಆಮೇಲೆ ಕೆಳಗಡೆ ಸ್ಟ್ಯಾಂಡ್ ಎಲ್ಲಾನು ಕೊಡ್ತೀವಿ ಸರ್.
ಓಕೆ ಓಕೆ. ಹ್ಞೂ.
ಇದಾದ್ರೂ ಕೂಡ ನಿಮ್ಗೆ ಚೇಂಬರ್ ಮಾಡಲ್ಲೇ ಬರೋದು. ಗ್ರೀಸಿಂಗು, ಆಯಿಲ್ ಮೇಂಟೆನೆನ್ಸ್, ಫೌಂಡೇಶನ್ ಈ ತರದ್ದೇನು ಇರಲ್ಲ sir. Just Chamber model ಇರುತ್ತೆ.
Okay okay sir.
ಮೇಲ್ಗಡೆ ನೀವು ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಪೇಸ್ಟ್, ಹಾಲು ಈ ತರದ್ದೆಲ್ಲ ಮಿಕ್ಸ್ ಮಾಡಿ ನೀವು ಕೊತ್ತಂಬರಿ ಎಲ್ಲ ಹಾಕಿ ಮಸಾಲೆ ಏನ್ ಮಾಡ್ತಾ ಇದ್ರಲ್ಲ ಅದನ್ನೆಲ್ಲ ನೀವು ಇನ್ಸ್ಟಂಟ್ ಆಗಿ ಮಾಡ್ಕೋಬಹುದು ಸರ್.
ಹ್ಞೂ. ಸ್ಟ್ಯಾಂಡಾಗಿ ಮಾಡ್ಕೋಬೋದು.
ಹೌದು ಸರ್. ಇದು ಎರಡು ಎಚ್ ಪಿ, ಮೂರ್ ಎಚ್ ಪಿ, ತ್ರೀ ಮತ್ತೆ ಐದು ಎಚ್ ಪಿ ಒಳಗೆ ಕೂಡ ಇದು ಸಿಗುತ್ತೆ ಸರ್ ನಮ್ ಕಡೆ.
ಓಕೆ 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 ನಮಗೆ ಎಲ್ಲ ಈ ಥರ ಬಿಸ್ನೆಸ್ ಮಾಡೋಕ್ಕೆ ನಿಮ್ಮ ಕಡೆ ಒಳ್ಳೆ ಆಪ್ಷನ್ ಇದೆ ಸರ್.
ಹಾ ಸರ್.
ಎಲ್ಲ ಮಷಿನ್ನು ತೋರಿಸಿದ್ದೀರಾ, ನಿಮ್ಮ ಕಡೆ ಯಾವ್ಯಾವ ಮಷಿನ್ ಅದಾವು, ಯಾವ ಥರ ಯೂಸ್ ಮಾಡಬೇಕು ಅದೆಲ್ಲ ಮಾಹಿತಿನ ಕೊಟ್ಟಿದ್ದೀರಾ.
ಹಾ
ಅದೇ ಥರ ಏನು ನಮ್ಮ ವ್ಯೂವರ್ಸ್ ಏನು ನೋಡ್ತಾ ಇದ್ದಾರಲ್ಲ, ಅವರು ಬಂದು ಮಷಿನ್ ಪರ್ಚೇಸ್ ಮಾಡಿದಂದ್ರೆ ಏನಾರು ಅವ್ರಿಗೆ ಆಫರ್ ಇದೆ, ಏನಾರು ಡಿಸ್ಕೌಂಟ್ ಇದೆ ಏನಿಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಹಾ ಸರ್, ಈಗ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ಕೊಂಡ್ಬಿಟ್ಟು ರೆಫರೆನ್ಸ್ ಮಾಡ್ಕೊಂಡು ಏನ್ ಬಂದಿರ್ತಾರಲ್ಲ ಅವ್ರಿಗೆಲ್ಲವೂ ಈ ತರದ ಮಷಿನರೀಸ್ ಮೇಲೆ ಎಂ ಆರ್ ಪಿ ಮೇಲೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ ಸರ್.
ಹಾಂ ಸರ್. ಓಕೆ, ನಮ್ಮ ವ್ಯೂವರ್ಸ್ಗೆ ಡಿಸ್ಕೌಂಟ್ ಸಿಗತ್ತೆ ಸರ್.
ಡಿಸ್ಕೌಂಟ್ ಸಿಗುತ್ತೆ ಸರ್.
ಓಕೆ ಸ್ನೇಹಿತರೆ, ಒಂದು ಉದ್ಯೋಗ ಮಾಡ್ಬೇಕಂತ ಹೇಳಿದ್ರೆ ಇಲ್ಲೇ ವಿಸಿಟ್ ಮಾಡಿರಿ. ಒಂದು ಒಳ್ಳೇದು ನಿಮಗೆ ಏನಾರ ಮನೆಯಲ್ಲಿ ಯೂಸ್ ಮಾಡೋಕೆ ಮಷಿನ್ ಎಲ್ಲ ನೀವು ಹುಡುಕ್ತಾ ಇದ್ದೀರಾ ಅಂತ ಹೇಳಿದ್ರೆ ಇಲ್ಲೇ ನೀವು ವಿಸಿಟ್ ಮಾಡ್ಬೋದು. ನಿಮಗೆ ಭಾಗ್ಯಲಕ್ಷ್ಮಿ ಇದು ಸವಣೂರದಲ್ಲಿ ಇದೆ. ಇವರ ಡಿಸ್ಪ್ಲೇ ಮೇಲೆ ಏನು ಕಾಂಟ್ಯಾಕ್ಟ್ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚು ಮಾಹಿತಿಗೆ ಎಲ್ಲರನ್ನೂ ಸಂಪರ್ಕ ಮಾಡ್ಬೋದು. ಅದೇ ಥರ ಈ ಥರ ಎಲ್ಲ ಮಷಿನ್ ಹುಡುಕ್ತಾ ಇದ್ದೀರಾ ಅಂತ ಹೇಳಿದ್ರೆ ಇಲ್ಲೇ ಒಂದು ಸತ ವಿಸಿಟ್ ಕೊಡಿ ಸ್ನೇಹಿತರೆ.